ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇದನ್ನು ನಾವು ಬಹಳ ವಿಶೇಷವಾಗಿ ಕೆಲವೊಮ್ಮೆ ಏನಾಗುತ್ತೆ, ಎಮರ್ಜೆನ್ಸಿಲಿ ಕೆಲವು ಕಾಲ್ ಬರುತ್ತೆ, ಅಂದ್ರೆ ಯಾರೋ ಜೀವನ್ ಮರಣ ಹೋರಾಟದಲ್ಲಿರ್ತಾರೆ, ಇನ್ನು ಕೆಲವರಲ್ಲಿ ರಾಬ್ರಿ ಆಗಿರುತ್ತೆ, ಇನ್ನು ಕೆಲವರದ್ದು ಆಕ್ಸಿಡೆಂಟ್ ಆಗಿರುತ್ತೆ, ಇನ್ನು ಕೆಲವರ ಯಾರೋ ವ್ಯಕ್ತಿಗಳು ಮನೆ ಬಿಟ್ಟು ಹೋಗಿರ್ತಾರೆ, ಸಮಥಿಂಗ್ ಓಕೆ ಅಂಥದ್ದೇನಾದ್ರೂ ಪ್ರಶ್ನೆ ಬಂದಾಗ ಅಂದ್ರೆ ಎಮರ್ಜೆನ್ಸಿಲಿ ಬರುತ್ತೆ, ಅಲ್ಲಿ ತುಂಬಾ ವಿಮರ್ಶೆ ಮಾಡ್ಲಿಕ್ಕೆ ಆಗಲ್ಲ. ಸೊ ಆ ಸಮಯದಲ್ಲಿ ನಾವು ಯಾವ ರೀತಿಯ ಟೆಕ್ನಿಕ್ ಅನ್ನ ಯೂಸ್ ಮಾಡ್ತೇವೆ ಅದರ ಬಗ್ಗೆ ಇವತ್ತು ನಿಮ್ಗೆ ಆ ಪ್ರಶ್ನಾ ಟೆಕ್ನಿಕ್ ಅನ್ನು ಯೂಸ್ ಮಾಡ್ತೇವೆ, ಅದರ ಬಗ್ಗೆ ಇವತ್ತು ನಿಮ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಿ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ನಿಮ್ಮಲ್ಲೊಂದು ಸಣ್ಣ ವಿಜ್ಞಾಪನೆ, ಈ ತಿಂಗಳು ಅಂದ್ರೆ ಇದೇ ಏಪ್ರಿಲ್ ತಿಂಗಳ ಇಪ್ಪತ್ತೊಂದನೇ ತಾರೀಕಿನಿಂದ ನಾವೊಂದು ಕ್ಲಾಸ್ ಮಾಡ್ತಾ ಇದ್ದೇವೆ, ಆನ್ಲೈನ್ ತರಗತಿ. ಓಕೆನಾ? ಆನ್ಲೈನ್ ತರಗತಿ ಲೈವ್ ಕ್ಲಾಸ್ ಮಾಡ್ತಾ ಇದ್ದೇವೆ. ಇದು ಬಂದು ಜ್ಯೋತಿಷ್ಯ ಪ್ರಿಡಿಕ್ಷನ್ ಟೆಕ್ನಿಕ್ ಕ್ಲಾಸ್. ಇದು ಸಂಜೆ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ನಡೆಯುತ್ತೆ. ಯಾರೆಲ್ಲ ಜ್ಯೋತಿಷ್ಯ ಕಲ್ತಿದ್ದೀರಾ, ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ತೊಂದರೆ ಆಗ್ತಾ ಉಂಟು, ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ಎಲ್ಲೊಂದ್ ಕಡೆ ಕಷ್ಟ ಆಗ್ತಾ ಉಂಟು, ಪ್ರಿಡಿಕ್ಷನ್ ಬರ್ತಾ ಇಲ್ಲ, ಅಥವಾ ಜಾತಕ ನೋಡಿ ತಕ್ಷಣ ಬ್ಲಾಂಕ್ ಆಗಿಬಿಡ್ತೇವೆ ಅಥವಾ ಅಂತವರು, ಅಥವಾ ಜ್ಯೋತಿಷ್ಯ ಕಲಿಬೇಕು ಸರ್ ಅಂತವರು ಖಂಡಿತ ನಮ್ಮ ಜೊತೆ ಬಂದು ಸೇರ್ಕೊಳ್ಳಿ. ಬಹಳ ತುಂಬಾ ಒಳ್ಳೆಯ ರಿಸಲ್ಟ್ ಬರುತ್ತೆ. ಅದ್ರ ಜೊತೆಗೆ ಒಂದಷ್ಟು ಜನರ ಸೇವೆಯನ್ನು ನೀವು ಖಂಡಿತ ಮಾಡ್ಬೋದು. ನಾವು ತುಂಬಾ ನಮ್ಮ ವಿದ್ಯಾರ್ಥಿಗಳಿಗೆ ತುಂಬಾ ಜನಕ್ಕೆ ಟೆಕ್ನಿಕ್ ಅನ್ನು ಹೇಳಿಕೊಟ್ಟಿದ್ದೇವೆ. ತುಂಬಾ ಜನ ಇವತ್ತು ಬಿಂದಾಸ್ ಆಗಿ ಪ್ರಿಡಿಕ್ಷನ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ರೀತಿ ಸಮಸ್ಯೆಗಳಿಲ್ಲ, ಅವ್ರಿಗೆ ಗೊತ್ತುಂಟು ಅದನ್ನ ಹೇಗೆ ನಾವು ಪಿಕ್ ಮಾಡ್ಬೇಕು ಅಂತ, ಆ ತರ ಮಾಡ್ತಾ ಇದ್ದಾರೆ. ನೀವು ಕೂಡ ಇದನ್ನ ಕಲ್ತ್ಕೊಂಡು ಒಂದಷ್ಟು ಜನಕ್ಕೆ ಉಪಕಾರ ಮಾಡ್ಬೋದು. ನಿಮ್ಮ ಜಾತಕ ನೀವು ನೋಡ್ಕೊಳ್ಬೋದು, ನಿಮ್ಮ ಮನೆಯವರ ಜಾತಕ ನೀವು ನೋಡ್ಕೊಂಡು ಅವ್ರಿಗೆ ಪರಿಹಾರಾದಿಗಳನ್ನು ಕೊಡ್ಬೋದು. ಅಥವಾ ಯಾವಾಗ ಸಂಕಟದ ಕಾಲ ಬರುತ್ತೆ ಅಥವಾ ಯಾವಾಗ ಸಂಕಟದ ಕಾಲ ಮುಗಿಯುತ್ತೆ ಎಲ್ಲವೂ ಕೂಡ ತಿಳ್ಕೊಳ್ಳಿಕ್ಕೆ ನಮ್ಮಿಂದ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯತೆ ಉಂಟು ಇದರ ಮುಖಾಂತರ. ಓಕೆ, ನಿಮ್ಮ ಸ್ಲಾಟ್ಗಳನ್ನ ಕಾಯ್ದಿರಿಸಲಿಕ್ಕೆ ಇಲ್ಲಿ ಒಂದು ನಂಬರ್ ಕೊಟ್ಟಿದ್ದೀನಿ, ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಸೀಟನ್ನ ಕಾಯ್ದಿರಿಸಿ, ಜೊತೆಗೆ ಅವರ ಹತ್ರ ಇದರ ಬಗ್ಗೆ ಹೆಚ್ಚಿನ ವಿವರಣೆಗಳನ್ನ ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಅದು ಕೂಡ ಫೇವರಬಲ್ ಆಗುತ್ತೆ. ಈ ಒಂದು ಡೀಟೇಲ್ ಏನಿದೆ ಇದನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿರ್ತೇನೆ. ದಯವಿಟ್ಟು ಅಲ್ಲಿ ಡೀಟೇಲ್ಸ್ ಅನ್ನ ಪಿಕ್ ಮಾಡಿ, ನಂಬರ್ ಅನ್ನ ಪಿಕ್ ಮಾಡಿ, ಅವರಿಗೆ ಕರೆ ಮಾಡಿ ನಿಮ್ಮ ಸೀಟನ್ನ ಕಾಯ್ದಿರಿಸುವಂತ ಕೆಲಸ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ನಾನು ಹೇಳ್ತೀನಿ, ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಅವಕಾಶವನ್ನ ವಿಶೇಷ ರೀತಿಯಲ್ಲಿ ಯೂಸ್ ಮಾಡ್ಕೊಳ್ಳಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ಈಗ ಒಂದು ಎಮರ್ಜೆನ್ಸಿ ಬಂದಾಗ, ಒಂದು ಎಮರ್ಜೆನ್ಸಿ ಯಾರಿಗಾದ್ರೂ ಒಂದು ಎಮರ್ಜೆನ್ಸಿ ಇದೆ, ಅಥವಾ ಅವರು ಸಹಜವಾಗಿ ಕರೆ ಮಾಡ್ತಾರೆ, ಈಗ ಪರಿಚಯ ಉಂಟು ಅಲ್ವಾ, ಏನೋ ಒಂದು ಉತ್ತರ ಸಿಗುತ್ತೆ ಅಂತ ಸಹಜವಾಗಿ ಕರೆ ಮಾಡ್ತಾರೆ, ಓಕೆ, ನೋ ಪ್ರಾಬ್ಲಮ್. ಈಗ ಏನಾಗುತ್ತೆ ಗೊತ್ತಾ, ನಾವೇನ್ ಮಾಡ್ತೇವೆ, ಈಗ ಅಂಥದ್ದೊಂದು ಸೀರಿಯಸ್ ಮ್ಯಾಟರ್ ಬಂತು ಅಥವಾ ಒಂದು ಸೀರಿಯಸ್ ಆದ ಒಂದು ಕರೆ ಬಂತು, ಯಾರೋ ಜೀವನ್ ಮರಣ ಹೋರಾಟದಲ್ಲಿದ್ದಾರೆ ಅಥವಾ ಆಕ್ಸಿಡೆಂಟ್ ಆಗಿಬಿಟ್ಟಿದೆ, ಅನ್ಕಾನ್ಶಿಯಸ್ ಆಗಿಬಿಟ್ಟಿದ್ದಾರೆ, ಏನ್ ಮಾಡ್ಬೇಕು ಗೊತ್ತಾಗುದಿಲ್ಲ, ಅಥವಾ ಯಾರೋ ಮನೆ ಬಿಟ್ಟು ಹೋಗಿದ್ದಾರೆ, ಬಂಗಾರ ಕಳುವಾಗಿದೆ, ಅಥವಾ ಏನಾದ್ರೂ ಕೂಡ ಏನಾದ್ರೂ ಕೂಡ ಅಂತದ್ದು ಒಂದು ಎಮರ್ಜೆನ್ಸಿ ಪ್ರಶ್ನೆ ಬರ್ತದೆ. ಆವಾಗ ನಾವೇನ್ ಮಾಡ್ತೇವೆ, ನಾವು ಈಗ ಇದರಲ್ಲಿ ಕೆಲವೆಲ್ಲ ಟೆಕ್ನಿಕ್ ಇದೆ. ಅಂದ್ರೆ ನೀವೀಗ ಆ ಕವಡೆಯನ್ನ ಹಾಕಿ ಅದರಲ್ಲಿ ರಾಶಿಯನ್ನ ಗುರುತಿಸಿ ಕೂಡ ನೀವು ಪ್ರಿಡಿಕ್ಷನ್ ಮಾಡ್ಬೋದು. ಅವರಿಂದ ನಂಬರ್ ಅನ್ನ ಕೇಳಿಕೊಂಡು ಅದನ್ನ ಲಗ್ನ ಅಥವಾ ರಾಶಿ ಮಾಡ್ಕೊಂಡು ಅಲ್ಲಿಂದ ಕೂಡ ಪ್ರಿಡಿಕ್ಷನ್ ಮಾಡ್ಬೋದು. ಅಥವಾ ಶಕುನಗಳನ್ನ ನೋಡಿಕೊಂಡು ಆ ಸಮಯದಲ್ಲಿ ಅದನ್ನು ಕೂಡ ನೀವು ಇಟ್ಕೊಂಡು ಪ್ರಿಡಿಕ್ಷನ್ ಮಾಡ್ಬೋದು. ಅಥವಾ ಆ ಸಮಯದಲ್ಲಿ ಒಬ್ಬ ಜ್ಯೋತಿಷ್ಯ ಮನೋಸ್ಥಿತಿ ಏನುಂಟು ಅಥವಾ ಜ್ಯೋತಿಷಿ ಏನು ಮಾಡ್ತಾ ಇದ್ದಾನೆ ಅವನು ಅದನ್ನೇ ಇಟ್ಟುಕೊಂಡು ಕೂಡ ಅವ್ರಿಗೆ ಪ್ರಿಡಿಕ್ಷನ್ ಮಾಡ್ಬೋದು. ಹೀಗೆ ಹತ್ತು ಹಲವಾರು ಟೆಕ್ನಿಕ್ಸ್ಗಳಂತೂ ಇದ್ದೇ ಇರ್ತವೆ, ಇಲ್ಲ ಅಂತೇನಿಲ್ಲ. ಬಟ್ ನಾವೇನನ್ನ ಯೂಸ್ ಮಾಡ್ತೇವೆ ಅಂದ್ರೆ ನಾನು ಮೊಬೈಲ್ ಯೂಸ್ ಮಾಡ್ತೇನೆ. ಮೊಬೈಲಲ್ಲಿ ಏನ್ ಮಾಡ್ತೇವೆ, ಈಗ ಅಂತ ಪ್ರಶ್ನೆ ಬಂದಾಗ ಟಕ್ ಅಂತ ಈ ರೀತಿ ಇಟ್ಕೊಂಡು ಇಲ್ಲಿ ನಂಬರ್ ನೋಡ್ತೇವೆ. ನಂಬರ್ ಅಂದ್ರೆ ಇಲ್ಲಿ ನಾವು ಸಮಯವನ್ನ ನೋಡ್ತೇವೆ. ಈ ಸಮಯವನ್ನ ನಾವೇನ್ ಮಾಡ್ತೇವೆ, ಅದರಲ್ಲಿ ಗಂಟೆ ಮತ್ತೆ ನಿಮಿಷ ಇರುತ್ತಲ್ವಾ, ಗಂಟೆ ಮತ್ತೆ ನಿಮಿಷ, ಆ ಗಂಟೆ ಮತ್ತೆ ನಿಮಿಷವನ್ನ ಟೋಟಲ್ ಮಾಡ್ತೇವೆ. ಗಂಟೆ ಮತ್ತೆ ನಿಮಿಷವನ್ನ ಟೋಟಲ್ ಮಾಡಿ ಸಿಂಗಲ್ ಡಿಜಿಟ್ಗೆ ತರ್ತೇವೆ. ಈಗ ನೋಡಿ, ಇದರಲ್ಲಿ ಹನ್ನೊಂದು ಗಂಟೆ ಇಪ್ಪತ್ತೆಂಟು ನಿಮಿಷ ಆಗ್ತಾ ಉಂಟು. ಅಂದ್ರೆ ಎಷ್ಟಾಯ್ತು ಈಗ? ಒಂದು ಎರಡು ಟೋಟಲ್ ಮಾಡಿದಾಗ ತ್ರೀ ಬರುತ್ತೆ. ತ್ರೀ ಬಂದಾಗ ರಿಲೇಟೆಡ್ ಟು ಗುರು ಬಂದ ಅಂತ ಅರ್ಥ. ಹಾಗಾದ್ರೆ ಹಾಗಾದ್ರೆ ಅವ್ರಿಗೆ ಗುರುವಿನ ರಿಲೇಟೆಡ್ ಏನೆಲ್ಲ ಮಾಡ್ಬೇಕು ಅದನ್ನೆಲ್ಲ ಹೇಳಿಕೊಡ್ತೇವೆ. ಅದರ ಜೊತೆಗೆ ಪರಿಹಾರ ಕೂಡ ಅದನ್ನೇ ಹೇಳಿಕೊಡ್ತೇವೆ. ಮತ್ತೆ ಅವರಿಗೆ ಸಮಯ ಕೊಡ್ತೇವೆ. ಇಂತಿಷ್ಟು ಸಮಯದಲ್ಲಿ ಅವ್ರು ರಿಕವರಿ ಆಗ್ಬೋದು, ಅಥವಾ ನಿಮ್ಮ ವಸ್ತುಗಳು ಸಿಗ್ಬೋದು, ಅಥವಾ ಏನಾದ್ರೂ ಕೂಡ ಆ ಪ್ರಶ್ನೆಗೆ ಸಂಬಂಧಪಟ್ಟಂತೆ. ಈಗ ಇಲ್ಲಿ ಏನಾಗುತ್ತೆ, ಈ ಒಂದು ಸಮಯ ಮತ್ತೆ ನಿಮಿಷವನ್ನು ಟೋಟಲ್ ಮಾಡಿ ನಂಬರ್ ಒನ್ ಬಂತು, ಅದು ಸೂರ್ಯನಿಗೆ ಸಂಬಂಧಪಟ್ಟಂತೆ. ನಂಬರ್ ಟೂ ಚಂದ್ರನಿಗೆ ಸಂಬಂಧಪಟ್ಟಂತೆ, ನಂಬರ್ ತ್ರೀ ಗುರುವಿಗೆ ಸಂಬಂಧಪಟ್ಟಂತೆ, ನಂಬರ್ ಫೋರ್ ರಾಹುವಿಗೆ ಸಂಬಂಧಪಟ್ಟಂತೆ, ನಂಬರ್ ಫೈವ್ ಬುಧನಿಗೆ ಸಂಬಂಧಪಟ್ಟಂತೆ, ನಂಬರ್ ಸಿಕ್ಸ್ ಬಂದು ವೀನಸ್ ಅಂದ್ರೆ ಶುಕ್ರನಿಗೆ ಸಂಬಂಧಪಟ್ಟಂತೆ, ನಂಬರ್ ಸೆವೆನ್ ಕೇತುವಿಗೆ ಸಂಬಂಧಪಟ್ಟಂತೆ, ನಂಬರ್ ಏಟ್ ಬಂದು ಶನಿಗೆ ಸಂಬಂಧಪಟ್ಟಂತೆ, ನಂಬರ್ ನೈನ್ ಬಂದು ಕುಜನಿಗೆ ಸಂಬಂಧಪಟ್ಟಂತೆ. ಅಂದ್ರೆ ಒಂದು ಪ್ಲಾನೆಟ್ ನಮ್ಗೆ ಪಿಕ್ ಆಯ್ತು. ಹಾಗಾದ್ರೆ ನಿಮ್ಮ ಸಮಸ್ಯೆ ಇವತ್ತು ಏನು ಬಂದಿದೆ, ಯಾರ್ದೋ ಪ್ರಶ್ನೆ ಬರುತ್ತೆ, ಅದು ಅದೇ ಪ್ಲಾನೆಟ್ಸ್ ಇಂದ ಬಂದಿರ್ತದೆ ಮೇಜರ್ ಆಗಿ. ಸೊ ಅದನ್ನೇ ನಾವೇನ್ ಮಾಡ್ತೇವೆ, ಪಿಕ್ ಮಾಡಿ ಆ ಒಂದು ಪ್ಲಾನೆಟ್ಸ್ಗೆ ಸಂಬಂಧಪಟ್ಟಂತಹ ಪರಿಹಾರಗಳು, ಆ ಪ್ಲಾನೆಟ್ಸ್ಗೆ ಸಂಬಂಧಪಟ್ಟಂತಹ ದೇವಸ್ಥಾನಕ್ಕೆ ಹರಕೆ ಹೇಳಿಕೊಳ್ಳುವುದನ್ನ ನಾವು ಹೇಳಿಕೊಡ್ತೇವೆ. ಅದರ ಮುಖಾಂತರ ಅವರ ಸಮಸ್ಯೆಯನ್ನು ಸಾಲ್ವ್ ಆಗ್ಲಿಕ್ಕೆ ಶುರು ಆಗುತ್ತೆ. ಓಕೆನಾ? ಇನ್ನೊಂದು ವಿಚಾರ ಏನಿರುತ್ತೆ, ಒಬ್ಬ ವ್ಯಕ್ತಿ ಮಾತಾಡ್ಬೇಕಾದ್ರೆ ಈಗ ಅವ್ರು ಅಲ್ಲಿಂದ ಮಾತಾಡ್ತಾರೆ ನಮ್ಗೆ, ಸರ್ ಅವ್ರಿಗೆ ಈಗ ಫಾರ್ ಎಕ್ಸಾಂಪಲ್ ಯಾರ್ದಾದ್ರೂ ಒಬ್ಬ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ ಅಂತ ಇಟ್ಕೊಳ್ಳೋಣ. ಈಗ ಅವ್ರು ಕಾಲ್ ಮಾಡ್ತಾರೆ, ಸರ್ ಹಾಸ್ಪಿಟಲ್ ಇದ್ದಾರೆ, I C U ಅಲ್ಲಿ ಇದ್ದಾರೆ, ಆ ಡಾಕ್ಟರ್ ಕೂಡ ಕೈ ಬಿಟ್ಟು ಬಿಟ್ಟಿದ್ದಾರೆ, ಏನೋ ಸಮಸ್ಯೆ ಆಗ್ತಾ ಉಂಟು, ಏನ್ ಮಾಡೋದು ಗೊತ್ತಾಗುದಿಲ್ಲ, ಸೊ ನಾವು ಕನ್ಫ್ಯೂಸ್ ಆಗಿಬಿಟ್ಟಿದ್ದೇವೆ, ಸ್ವಲ್ಪ ಏನೋ ಪರಿಹಾರ ಹೇಳಿಕೊಡಿ ಅಂತ ಹೇಳ್ತಾರೆ. ಓಕೆ, ನಾವು ಅವ್ರು ಹೇಳುವಾಗ ಆ ಭಾವ ನೋಡ್ಕೊಳ್ಬೇಕಾಗುತ್ತೆ. ಅವ್ರು ಯಾವ ಭಾವದಿಂದ ಮಾತಾಡ್ತಾ ಇದ್ದಾರೆ, ಯಾವ ವರ್ಡ್ಸ್ಗಳನ್ನು ಯೂಸ್ ಮಾಡಿಕೊಂಡು ಮಾತಾಡ್ತಾ ಇದ್ದಾರೆ, ಅರ್ಥ ಆಗುತ್ತಾ? ಸೊ ಅದನ್ನ ನಾವು ಬಹಳ ಚೆನ್ನಾಗಿ ಅನಲೈಸ್ ಮಾಡ್ಬೇಕಾಗುತ್ತೆ ಅವರ ಮಾತನ್ನ. ಅವರ ಮಾತಿನಲ್ಲೇ ಉತ್ತರ ಅಡಗಿರ್ತದೆ. ಪ್ರಶ್ನೆ ಹೇಗೂ ಮಾಡಿರ್ತಾರೆ, ಅವರ ಮಾತಲ್ಲೇ ಉತ್ತರ ಕೂಡ ಅಡಗಿ ಅಡಗಿರ್ತದೆ. ಅದು ಹೇಗೆ? ಯಾಕಂದ್ರೆ ಒಬ್ಬ ವ್ಯಕ್ತಿ ಯಾರ ಬಗ್ಗೆ ಕೇಳ್ತಾ ಇದ್ದಾನೆ, ಅವನ ಸಬ್ ಕಾನ್ಸಿಯಸ್ ಮೈಂಡ್ ಏನಿದೆ, ಅವನ ಸುಪ್ತ ಮನಸ್ಸೇನಿದೆ, ಆ ಸುಪ್ತ ಮನಸ್ಸಿಗೆ ಉತ್ತರ ಆಲ್ರೆಡಿ ಗೊತ್ತಿರುತ್ತೆ. ಆ ಸುಪ್ತ ಮನಸ್ಸಿನಿಂದಲೇ ಅದು ಮಾತುಗಾರಿಕೆ ಹೊರಗೆ ಬಂದಿರ್ತದೆ. ಅದು ಈ ತರನೇ ಇರ್ತದೆ. ಅದನ್ನ ಪಿಕ್ ಮಾಡುವಂತ ಕೆಲಸವನ್ನು ಜ್ಯೋತಿಷಿಗಳು ಮಾಡ್ಬೇಕಾಗುತ್ತೆ. ಯಾರಾದ್ರೂ ಕೂಡ, ನಾನಾದ್ರೂ ನೀವಾಗ್ಲಿ ಯಾರಾದ್ರೂ ಕೂಡ ಅದನ್ನ ಪಿಕ್ ಮಾಡ್ಲಿಕ್ಕೆ ನಿಮ್ಗೆ ಬರ್ತದೆ ಅಂದಾಗ ಅವರ ಸಮಸ್ಯೆ ಎಷ್ಟು ಡೆಪ್ತ್ ಅಲ್ಲಿದೆ ಅಥವಾ ಅವ್ರು ಯಾವಾಗ ಅದರಿಂದ ವಿಮುಕ್ತರಾಗಿ ಬರ್ಬೋದು ಎಂಬುದು ಕ್ಲಿಯರ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ, ಯಾರಾದ್ರು ಹಾಸ್ಪಿಟಲ್ ಇದ್ದಾರೆ, ಇವ್ರು ಯಾರೋ ನಮ್ಗೆ ಕರೆ ಮಾಡುವಾಗ ಅಳ್ತಾ ಅಳ್ತಾ ಕರೆ ಮಾಡ್ತಾರೆ. ಸರ್ ಗೊತ್ತಾಗ್ತಾ ಇಲ್ಲ ಸರ್, ಏನ್ ಮಾಡೋದು ಗೊತ್ತಾಗಿಲ್ಲ, ಡಾಕ್ಟರ್ಗಳು ಕೈ ಬಿಟ್ಟಿದ್ದಾರೆ, ನಾವು ತುಂಬಾ ಪ್ರಯತ್ನ ಮಾಡ್ತಾ ಇದ್ದೇವೆ, ತುಂಬಾ ಹಣ ಖರ್ಚಾಗ್ತಾ ಉಂಟು, ಆಸ್ ಆನ್ ಆಸ್ ಆನ್ ಹಾಗೇನೆ ಅಲ್ವಾ, ನೀವೇನಾದ್ರು ಪರಿಹಾರ ಹೇಳಿ ಸರ್, ದಯವಿಟ್ಟು, ನಾವು ಕೈಕಾಲು ಬಿಟ್ಟು ಬಿಟ್ಟಿದ್ದೇವೆ, ನಮ್ಗೆ ಏನು ಇಲ್ಲ, ಗತಿ ಇಲ್ಲ, ಹಾಗೆ ಹೇಗೆ ಹೇಳ್ತಾರೆ. ಸೊ ಅವ್ರು ಹೇಳುವಂತ ಭಾವ ಏನಿದೆ, ಅವ್ರು ಹೇಳುವಂತ ಭಾವ ಅಥವಾ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಅವ್ರು ಮಾತಾಡಿದ ಭಾವ ಏನಿದೆ ಅದು ದುಃಖ. ಹಾಗಾದ್ರೆ ದುಃಖ ಯಾರಿಂದ? ಶನಿಯಿಂದ ಅಲ್ವಾ? ನಂಬರ್ ಏಟ್ ಶನಿಯಿಂದ, ಓಕೆನಾ? ಈಗ ಒಂದಂತೂ ಸ್ಪಷ್ಟ ಆಯ್ತು, ಅಲ್ಲಿ ಏನ್ ಸಮಸ್ಯೆಗೆ ಸಂಬಂಧಪಟ್ಟಂತೆ ಅವರು ಕರೆ ಮಾಡಿದ್ದಾರೆ, ಸೊ ಅದು ಎಲ್ಲೋ ಒಂದ್ ಕಡೆ ತುಂಬಾನೇ serious matter, death matter, death ಕೂಡ ಆಗ್ಬೋದು, ಸಮಸ್ಯೆ ಕೂಡ ವಿಪರೀತ ರೀತಿಯಲ್ಲಿ ಆಗ್ಬೋದು. ಈಗ ಪರಿಹಾರ ಹೇಳಿಕೊಡ್ತೇವೆ, ಅದನ್ನ ಮಾಡಿ ಅಲ್ಲಿ ಶನಿ ಮಹಾರಾಜ ಏನಾದ್ರೂ ಕೃಪೆ ತೋರಿದ್ರೆ ಅವ್ರು ಅಲ್ಲಿಂದ ಹೊರ ಬರ್ಬೋದು, ವಿಷಯ ಬೇರೆ. ಆದ್ರೆ ಹೆಚ್ಚಾಗಿ ಅದು ಡೆತ್ ಅನ್ನ ಸೂಚಿಸ್ತದೆ ಅಲ್ವಾ? ಅದೇ ಕೆಲವರೆಲ್ಲ ಕರೆ ಮಾಡುವಾಗ ವಿತ್ ಕಾನ್ಫಿಡೆನ್ಸ್ ಕರೆ ಮಾಡ್ತಾರೆ, ವಿತ್ ಕಾನ್ಫಿಡೆನ್ಸ್, ಸರ್ ಇಂಥವ್ರು ಹಾಸ್ಪಿಟಲ್ ಅಲ್ಲಿ ಇದ್ದಾರೆ ಸರ್, ಅವ್ರು ನಮ್ಮ ಸಂಬಂಧಿ, ಅವ್ರಿಗೆ ಈ ತರ ಆಗಿದೆ, ಸೊ ಏನಾದ್ರೂ ನಾವು ಮಾಡ್ಲಿಕ್ಕೆ ಸಾಧ್ಯತೆ ಉಂಟಾ ಸರ್, ಡಾಕ್ಟರ್ ಹೇಳಿದ್ದಾರೆ ಇಂಥದ್ದೆಲ್ಲ ಮಾಡಿಲ್ಲ, ಅದು ಡಾಕ್ಟರ್ ಹೇಳಿದನ್ನೆಲ್ಲ ಫಾಲೋ ಮಾಡ್ತಾ ಇದ್ದೇವೆ, ಆದ್ರೆ ಏನಾದ್ರೂ ಅಂತದ್ದು ನಿಮ್ಮಿಂದ ಏನಾದ್ರು ರೆಮಿಡಿ ಸಿಗ್ಬೋದು ಸರ್, ಏನಾದ್ರು ಮಾಡ್ಬೋದಾ? ನೋಡಿ, ಅದು ಕಾನ್ಫಿಡೆನ್ಸ್ ಉಂಟು. ಅದರ ಅರ್ಥ ಏನು? ಅದು ಪರಿಸ್ಥಿತಿಯಿಂದ ಬೇಗ ಹೊರ ಬರ್ತಾರ ಅನ್ನೋ ಒಂದು ಇಂಡಿಕೇಶನ್. ಅವರ ಸಬ್ ಕಾನ್ಶಿಯಸ್ ಮೈಂಡ್ ನಮಗೆ ಮೆಸೇಜ್ ಅನ್ನ ಕೊಟ್ಟು ಬಿಡ್ತೀವಿ ಅಲ್ವಾ? ಈಗ ನಾವು ಮೊಬೈಲ್ ಟೆಕ್ನಿಕ್ ನೋಡ್ಕೊಳ್ತೇವೆ, ಅದ್ರ ಮುಖಾಂತರ ಏನ್ ನಂಬರ್ ಬರುತ್ತೆ ನೋಡ್ತೇವೆ, ಆನಂತರ ಅದಕ್ಕೆ ಪರಿಹಾರ ಹೇಳ್ತೇವೆ, ಅದು ವರ್ಕ್ ಆಗುತ್ತೆ, ಅವ್ರಿಗೆ ತೊಂದರೆ ಇಲ್ಲ, ಅದು ಮಾಡಿದ್ದೇ ಆದಲ್ಲಿ ಅಲ್ವಾ? ಸೊ ಈ ತರ ಇದನ್ನ ಪರಿಗಣನೆಗೆ ತೆಗೆದುಕೊಳ್ಬೇಕಾಗುತ್ತೆ. ವರ್ಡ್ಸ್ ಅನ್ನ ಬಹಳ ಚೆನ್ನಾಗಿ ನಾವು ಅನಲೈಸ್ ಮಾಡ್ಬೇಕಾಗುತ್ತೆ. ಏನ್ ವರ್ಡ್ಸ್ ಗಳನ್ನ ಯೂಸ್ ಮಾಡ್ತಾರೆ. ಕೆಲವರು ಮಾತಾಡೋ ಹೇಳ್ತಾರೆ, ಸರ್ ನಂಗೆ ತುಂಬಾ ಕಷ್ಟ ಸರ್, ಯಾವಾಗಲೂ ಕಷ್ಟ ಸರ್, ಇಡೀ ಜೀವನನೇ ಕಷ್ಟ ಸರ್, ಚಿಕ್ಕಂದಿನಿಂದ ಕಷ್ಟ ಸರ್. ಇವರು ಕಷ್ಟ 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 ಅಂತ ಇದ್ದಾರೆ ಅಂದಾಗ ಅವ್ರ ಜಾತಕದಲ್ಲಿ ಶನಿ ಮಹಾರಾಜ ಎಲ್ಲೋ ಒಂದ್ ಕಡೆ ಮ್ಯಾಲಿಫಿಕ್ ಇನ್ಫ್ಲೂಯೆನ್ಸ್ ಅಲ್ಲಿ ಇದ್ದಾನೆ ಅಂತ ಅರ್ಥ. ಈಗ ಅದು ಶನಿಗೇನೆ ಪರಿಹಾರ ಮಾಡ್ಬೇಕು ಅವರು, ಬೇರೆ ಏನ್ ಕೂಡ ಮಾಡುವ ಹಾಗಿಲ್ಲ. ಯಾಕಂದ್ರೆ ಅಷ್ಟು ಬಾರಿ ಅದು ವರ್ಡ್ಸ್ ಅನ್ನು ಯೂಸ್ ಮಾಡಿದ್ದಾರೆ. ಕೆಲವರು ವರ್ಡ್ಸ್ ಅನ್ನು ಹೇಗೆ ಯೂಸ್ ಮಾಡ್ತಾರೆ, ಸರ್ ಎಲ್ಲಾ ಕಡೆ ಮೋಸ ಸರ್, ನನ್ಗೆ ಎಲ್ಲರೂ ಮೋಸ ಮಾಡ್ತಾರೆ ಸರ್, ಏನು ಒಂದು ಒಂದು ದುಡ್ಡಿನ ವ್ಯವಹಾರ ಅಂದ್ರೆ ಮೋಸ, ಒಂದು ಬಿಸ್ನೆಸ್ ಮಾಡಿದ್ರೆ ಮೋಸ, ಏನ್ ಮಾಡ್ಬೇಕು ಗೊತ್ತಾಗುದಿಲ್ಲ ಸರ್, ರಿಲೇಶನ್ಶಿಪ್ ಮೋಸ, ಏನು ಅವರು ವರ್ಡ್ಸ್ ಏನು ಯೂಸ್ ಮಾಡಿದ್ರು, ಎಲ್ಲಾ ಕಡೆ ಮೋಸ ಮೋಸ ಮೋಸ. ಯಾರು? ರಾಹು. ಓ ರಾಹು ಬಂದ್ಬಿಟ್ಟ ಈಗ ಅಲ್ವಾ? ಹಾಗಾದ್ರೆ ರಾಹುಗೆ ಪರಿಹಾರ ಮಾಡ್ಬೇಕೀಗ. ಜಾತಕದಲ್ಲಿ ರಾಹು ಎಲ್ಲೋ ಒಂದ್ ಕಡೆ ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಒಳಗಾಗಿದ್ದಾನೆ, ಅದಕ್ಕೋಸ್ಕರ ಅವರ ಬಾಯಿಂದ ಅಂದ್ರೆ ಸುಪ್ತ ಮನಸ್ಸು ಸೂಚನೆ ಕೊಡ್ತಾ ಉಂಟು, ನೋಡು ಅವನ ಜಾತ ಇವನ್ ಜಾತಕದಲ್ಲಿ ರಾಹು ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಅಲ್ಲಿ ಇದ್ದಾನೆ, ಅದಕ್ಕೆ ಇವನಿಗೆ ಬಹಳ ಮೋಸ ಆಗ್ತಾ ಉಂಟು, ಇದಕ್ಕೆ ನೀನು ಪರಿಹಾರ ಕೊಡಪ್ಪ ಅಂತ ಸುಪ್ತ ಮನಸ್ಸು ನಮ್ಗೆ ತಿಳಿಸಿ ಹೇಳಿಕೊಡ್ತಾರೆ. ಈಗ ನೀವು ಒಂದು ಒಳ್ಳೆ ಜ್ಯೋತಿಷಿಗಳು, ನೀವು ತುಂಬಾನೇ ಅದರಲ್ಲಿ ಪ್ರಾಕ್ಟೀಸ್ ಮಾಡಿದ್ದೀರ ಅಂದಾಗ ನಿಮ್ಗೆ ಕ್ಲಿಯರ್ ಆಗುತ್ತೆ ಈ ತರ, ಓಕೆನಾ?
ಇನ್ನು ಕೆಲವ್ರದ್ದೊಂದು ಪ್ರಾಬ್ಲಮ್ ಇರ್ತದೆ. ಜಸ್ಟ್ ನಿಮ್ಗೆ ಒಂದು ಶೇರ್ ಮಾಡ್ತಾ ಇದ್ದೇನೆ, ವೆರಿ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಇದೆ ಅಲ್ಲ, ಅರ್ಥ ಮಾಡ್ಕೊಳ್ಬೇಕು ಇದನ್ನ. ಒಬ್ಬ ಮನುಷ್ಯನ ಆ ಬಿಹೇವಿಯರ್, ಒಬ್ಬ ಮನುಷ್ಯನ ಆ ಮಾತುಗಾರಿಕೆ, ಒಬ್ಬ ಮನುಷ್ಯ ಯೂಸ್ ಮಾಡೋ ವರ್ಡ್ಸ್, ಅದು ಏನ್ ಕತೆ ಹೇಳುತ್ತೆ ನೋಡಿ, ಅವನ ಜೀವನದ ಕತೆ ಹೇಳುತ್ತೆ ಅದು. ಈಗ ಯಾರೋ ಬಂದು ಹೇಳ್ತಾರೆ, ಸರ್ ಯಾವಾಗಲೂ ಅನಾರೋಗ್ಯ, ನನಗೆ ಅಲ್ಲಿ ಆಪರೇಷನ್ ಆಯ್ತು, ಒಬ್ರು ಕೂಡ ನನ್ನ ಜೊತೆ ಇಲ್ಲ, ಅವರು ಬಿಟ್ಟು ಹೋದ್ರು, ಇವರು ಬಿಟ್ಟೋದ್ರು, ಮಕ್ಕಳು ದೂರ ಇದ್ದಾರೆ, ಗಂಡನೂ ಇಲ್ಲ, ಹೆಂಡತಿನೂ ಇಲ್ಲ, ಯಾವುದು ಇಲ್ಲ, ಬಿಸ್ನೆಸ್ ಮಾಡ್ತಾ ಇದ್ದೆ ಅದು ಡಿಸ್ಕನೆಕ್ಟ್ ಆಯ್ತು, ಆ ನಂತರ ಆ ಒಂದು ಕೆಲಸ ಮಾಡಿದೆ ಅದು ಡಿಸ್ಕನೆಕ್ಟ್ ಆಯ್ತು, ಯಾವ್ದು ಕೆಲಸ ಪೂರ್ತಿ ಆಗ್ಲಿಕ್ಕೆ ಬಿಡ್ತಾ ಇಲ್ಲ ಸರ್, ಏನ್ ಮಾಡೋದು ಗೊತ್ತಲ್ಲ, ಈ ತರ. ಈಗ ಅವ್ರು ಏನ್ ಹೇಳಿದ್ರು, ಅವರ ಸುಪ್ತ ಮನಸ್ಸಿಂದ ಮೆಸೇಜ್ ಏನ್ ಬಂತು? Disconnect, disconnect, disconnect. Operation ಮಾಡಿದ್ದಾರೆ, ಮತ್ತೆ ಆರೋಗ್ಯ, ಮತ್ತೆ ಡಿಸ್ಕನೆಕ್ಟ್, ಇದು ರಿಲೇಟೆಡ್ ಟು ಕೇತು. ಹಾಗಾದ್ರೆ ಅವ್ರ ಜಾತಕದಲ್ಲಿ ಕೇತುವಿನ ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಇದೆ, ಅದು ಯಾವುದೋ ಒಂದು ರೂಪದಲ್ಲಿ ತೊಂದರೆ ಕೊಡ್ತಾ ಉಂಟು. ಈಗ ಕೇತುವಿಗೆ ಪರಿಹಾರ ಹೇಳ್ಬೇಕು, ಮತ್ತೆ ನಿಮ್ಗೆ ಏನೆಲ್ಲ ಬರುತ್ತೆ ಅದನ್ನೆಲ್ಲ ಈಗ ಅವ್ರು ಸರಿಯಾ. ಇದೊಂದು ಮೆಥಡ್ ಅಂತ ಹೇಳ್ತೇನೆ. ಯಾಕಂದ್ರೆ ನೀವೊಬ್ಬ ಒಳ್ಳೆ ಜ್ಯೋತಿಷಿ ಅಂದಾಗ ನಿಮ್ಗೆ ಇದೆಲ್ಲ ಗೊತ್ತಿರ್ಬೇಕು. ಅದಕ್ಕೆ ನಮ್ಮ ನಾವೀಗ ಕ್ಲಾಸ್ ಮಾಡ್ತಾ ಇದ್ದೇವೆ, ಆ ಕ್ಲಾಸಲ್ಲಿ ಇದೆಲ್ಲವನ್ನ ಕಲಿಸ್ಕೊಡ್ತೇವೆ ನಾವು ಅಲ್ವಾ. ಇದನ್ನ ಕಲ್ತ್ಕೊಂಡಾಗ ಏನಾಗುತ್ತೆ, ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಡೆವಲಪ್ ಆಗುತ್ತೆ, ನಿಮ್ಗೆ ಹೆದರಿಕೆನೇ ಆಗಲ್ಲ, ಯಾರ್ದು ಪ್ರಶ್ನೆ ಬರಲಿ ನಾನು ಆನ್ಸರ್ ಮಾಡ್ತೀನಿ, ಏನೂ ತೊಂದರೆ ಇಲ್ಲ ಅಂತ. ಈಗ ನಿಮ್ಮಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಏನ್ ಗೊತ್ತಾ ಸರ್, ನಾವು ಕೂಡ ಈ ಟೆಕ್ನಿಕ್ ಅನ್ನು ಇಟ್ಟುಕೊಂಡು, ಅಂದ್ರೆ ಮೊಬೈಲ್ ಟೆಕ್ನಿಕ್ ಅನ್ನು ಇಟ್ಟುಕೊಂಡು ನಾವು ಕೂಡ ಪರಿಹಾರ ಕೊಡ್ಬೋದು ಅಂತ. ಖಂಡಿತ ಕೊಡ್ಬೋದು. ಆದ್ರೂ ಕೂಡ ನಮ್ಮ ಕ್ಲಾಸಿಗೆ ಬಂದಾಗ ಅದಕ್ಕೊಂದು ಮಂತ್ರ ಇದೆ, ಮತ್ತೆ ಅದಕ್ಕೊಂದು ಸಣ್ಣ ಸಾಧನೆ ಇದೆ, ಅದನ್ನ ಸಾಧಿಸಬೇಕಾಗುತ್ತೆ. ಆವಾಗ ಹೋಗಿ ಇದು ಮೇ ಬಿ ಫೇಲ್ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡುತ್ತೆ. ಓಕೆನಾ? ಇನ್ನು ಫೇಲ್ ಯಾವಾಗ ಆಗುತ್ತೆ? ಯಾವಾಗ ನಾವೊಂದು ಪರಿಹಾರಗಳನ್ನ ಹೇಳ್ತೇವೆ, ಅದನ್ನ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ, ಆವಾಗ ಮಾತ್ರ ಅದು ಫೇಲ್ ಆಗುತ್ತೆ. ಏನು ನಾವು ಕೂಡ ಏನು ಮಾಡುವಂತಿಲ್ಲ. ಓಕೆನಾ? ಹಾಗಾದ್ರೆ ಇವತ್ತು ನಿಮ್ಮ ಜೊತೆಗೆ ಒಂದು ನಾಲ್ಕೈದು ಘಟನೆಗಳನ್ನು ನಿಮ್ ಜೊತೆ ಶೇರ್ ಮಾಡ್ತೇನೆ. ಆ ಯಾವ ರೀತಿ ನಾವು ಆನ್ಸರ್ ಮಾಡಿದ್ದೇವೆ, ಅದು ಯಾವ ರೀತಿ ಇಂಪ್ಯಾಕ್ಟ್ ಅನ್ನು ಕೊಟ್ಟಿದೆ, ನಿಮ್ಗೆ ಒಂದಷ್ಟು ಗೊತ್ತಾಗುತ್ತೆ. ಆ ನನಗೆ ಈ ಪ್ರೋಗ್ರಾಮ್ ಮಾಡ್ಬೇಕಂತ ತಲೆಗೆ ಬಂದ ತಕ್ಷಣನೇ ಒಂದು ಐಡಿಯಾ ಬಂದದ್ದು, ಮತ್ತೆ ಅಥವಾ ನನಗೆ ನೆನಪಿಗೆ ಬಂದದ್ದು, ಇನ್ ಇದನ್ನ ಶೇರ್ ಮಾಡ್ಬೇಕಂತ ಅದನ್ನ ಮಾಡ್ತೇನೆ, ಕೇಳಿಸ್ಕೊಳ್ಳಿ, ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಬಾರಿ ನಾನು ದೇವಸ್ಥಾನಕ್ಕೆ ಟ್ರಾವೆಲಿಂಗ್ ಮಾಡ್ತಾ ಇದ್ದೆ, ಟ್ರಾವೆಲಿಂಗ್ ಹೋಗ್ತಾ ಇದ್ದೆ. ಆ ಸಮಯದಲ್ಲಿ ಒಂದು ಕರೆ ಬಂತು. ನಾನು ಗಾಡಿಯಲ್ಲಿದ್ದೇನೆ, ಹೋಗ್ತಾ ಇದ್ದೇನೆ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇನೆ. ಓಕೆ, ಕರೆ ಬಂತು, ಸರ್ ನಾನು ಇಂತಿಂತ ಮಾತಾಡ, ನನಗೆ ಪರಿಚಯ ಇಲ್ಲ ಆ್ಯಕ್ಚುಲಿ, ಅವ್ರು ಎಲ್ಲಿಂದಲೂ ನಂಬರ್ ಪಿಕ್ ಮಾಡಿ ಕಾಲ್ ಮಾಡಿದ್ದಾರೆ. ಸರ್ ನನ್ನ ಮೊಬೈಲ್ ಕಳೆದೋಗಿದೆ ಸರ್, ಅದು ಸಾಧಾರಣ ಮೊಬೈಲ್ ಅಲ್ಲ, ಅದು ಐಫೋನ್ ಇರಬೇಕು, ಕಳೆದೋಗಿದೆ ಸರ್, ಬೆಳಗಿಂದ ಹುಡುಕ್ತಾ ಇದ್ದೇನೆ ಸರ್, ಸಿಗ್ತಾ ಇಲ್ಲ ನನಗೆ. ಮೇ ಬಿ ಹನ್ನೊಂದು ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಕಾಲ್ ಬಂದಿದೆ. ಓಕೆ, ಮೇ ಬಿ ಅದು ಸಿಗ್ತಾ ಇಲ್ಲ ಸರ್, ಏನು ಮಾಡೋದು ಗೊತ್ತಲ್ಲ, ನಿಮ್ಗೆ ಏನಾದ್ರು ಗೊತ್ತಾಗುತ್ತೆ ಸರ್, ದಯವಿಟ್ಟು ಹೇಳಿ ಅಂತ ಹೇಳಿದ್ರು. ಓಕೆನಾ? ರೈಟ್, ಓಕೆ ಹೇಳ್ತೇನಂತ ಒಂದು ನಿಮಿಷ ಸಮಯ ಕೊಡಿ, ಹೇಳ್ತೀನಿ ಸರ್ ಅಂತ ಹೇಳಿದ್ರು. ಮೊಬೈಲ್ ಟೆಕ್ನಿಕ್ ಅನ್ನು ನೋಡುವಾಗ ನಂಬರ್ ಸಿಕ್ಸ್ ಬಂತು. ಒಂದು ಇಂಡಿಕೇಶನ್ ಬಂತು ನನಗೆ, ಫೇವರಬಲ್ ನಂಬರ್ ಬಂದಿದೆ, ಶುಕ್ರನ ನಂಬರ್ ಬಂದಿದೆ ಅಲ್ವಾ. ಹಾಗಾದ್ರೆ ಎಲ್ಲೋ ಒಂದು ಕಡೆ ಮೊಬೈಲ್ ಸಿಗುತ್ತೆ ಅಂತ ಕನ್ಫರ್ಮ್ ಆಯ್ತು. ಓಕೆನಾ? ನನ್ಗೀಗ ಹೆಚ್ಚಿಗೆ ಅವ್ರಿಗೆ ಹೇಳಲಿಕ್ಕೆ ಇರಲಿಲ್ಲ. ಮತ್ತೆ ನಾನು ಫೋನ್ ಮಾಡಿದೆ, ಸರ್ ನಿಮ್ಮ ಮೊಬೈಲ್ ಸಿಗುತ್ತೆ. ನೀವೇನ್ ಮಾಡ್ಬೇಕು, ಅಲ್ಲಿ ಹತ್ತಿರದ ದೇವಿ ಟೆಂಪಲ್ ಏನಿದೆ ಅಲ್ಲಿ ಹರಕೆ ಹೇಳ್ಕೊಳ್ಳಿ, ಆನಂತರ ದೇವಿಗೆ ಪ್ರಾರ್ಥನೆ ಸಲ್ಲಿಸಿ ಮತ್ತೆ ಪೂಜೆ ಬೇಕಾದ್ರೂ ಮಾಡಿಸ್ಕೊಂಡು ಬನ್ನಿ, ಖಂಡಿತ ನಿಮ್ಮ ಮೊಬೈಲ್ ಸಿಗುತ್ತೆ. ನಿಮಗೆ ಸಮಯ ಕೊಡ್ತೇನೆ, ಆರು ಗಂಟೆ ಆರು ದಿನ ಇಷ್ಟರಲ್ಲಿ ನಿಮ್ಮ ಮೊಬೈಲ್ ಸಿಗುತ್ತೆ. ಓಕೆನಾ? ಯಾಕಂದ್ರೆ ನನಗೆ ನಂಬರ್ ಸಿಕ್ಸ್ ಬಂದಿದೆ ಗ್ಯಾರಂಟಿ ಅದು ಅಂತ ಕೇಳಿ, ಸರ್ ಅದು ಎಲ್ಲಿರ್ಬೋದು ಅಂತ. ಈಗ ಎಲ್ಲಿರ್ಬೋದು ಅಂತ ಕೇಳಿದಾಗ ಅದಕ್ಕೊಂದು ಆನ್ಸರ್ ಏನ್ ಬರುತ್ತೆ, ನನ್ನ ನನ್ನ ಆಕ್ಚುಲಿ ಆ ಮೂಮೆಂಟಿನ ಕಾನ್ಸರ್ನ್ ಏನಿದೆ, ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇನೆ, ಹಾಗಾದ್ರೆ ಮೊಬೈಲ್ ಎಲ್ಲಿರ್ಬೋದು ಅವ್ರದ್ದು? ಮೇ ಬಿ ದೇವಸ್ಥಾನದಲ್ಲಿ, ದೇವರ ಹತ್ತಿರ, ದೇವರ ಮನೆಯೊಳಗೆ, ಅಥವಾ ಅಕ್ಕಪಕ್ಕ, ಅಥವಾ ದೇವರ ಫೋಟೋದ ಹತ್ತಿರ. ಓಕೆನಾ? ನಾನು ಅವ್ರಿಗೆ ಹೇಳಿದೆ, ಸರ್ ನಿಮ್ಮ ಮೊಬೈಲ್ ಎಲ್ಲೋ ದೇವಸ್ಥಾನದ ಹತ್ತಿರ ಇದೆ, ಅಥವಾ ದೇವಸ್ಥಾನದ ಒಳಗಿದೆ, ಅಥವಾ ನಿಮ್ಮ ಮನೆಯ ದೇವರ ಕೋಣೆ ಹತ್ತಿರ ಇದೆ, ಅಥವಾ ದೇವರ ಕೋಣೆ ಒಳಗಿರ್ಬೋದು. ಒಟ್ಟಾರೆ ದೇವರಿಗೆ ಸಂಬಂಧಪಟ್ಟಂತ ಧಾರ್ಮಿಕ ಸ್ಥಳಕ್ಕೆ ಸಂಬಂಧಪಟ್ಟ ಜಾಗದಲ್ಲಿ ನಿಮ್ಮ ಮೊಬೈಲ್ ಇದೆ, ನೀವು ಹುಡುಕಿ ಅಂತ ಹೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ಸರ್ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ ಬೆಳಿಗ್ಗೆ, ಅಲ್ಲಿ ಕೂಡ ಹುಡುಕಿ ಬಂದೆ ಸರ್, ನನಗೆ ಸಿಗ್ಲಿಲ್ಲ. ನಾನು ನನಗೆ ಸಮಯ ಕೊಟ್ಟನಲ್ವ ಈಗ, ಮತ್ತೆ ಹರಕೆ ಹೇಳ್ಕೊಳ್ಳಿಕ್ಕೆ ಹೇಳಿದ್ನಲ್ವಾ, ಪರಿಹಾರ ಮಾಡ್ಕೊಳ್ಳಿ, ಆರು ಗಂಟೆ ಸಮಯ ಕೊಟ್ಟಿದ್ದೇನೆ, ಆರು ದಿನ ಸಮಯ ಕೊಡಿ, ಮತ್ತೆ ನೋಡಿ ಏನಾಗುತ್ತೆ, ಓಕೆನಾ? ಆಯ್ತು ಅಂತ ಹೇಳಿ. ಮತ್ತೆ ಸಂಜೆ ಆರು ಗಂಟೆಗೆ ಕರೆ ಬಂತು, ಸರ್ ನೀವು ಆರು ಗಂಟೆ ಒಳಗೆ ಏನೋ ಸಿಗುತ್ತೆ ಅಂತ ಹೇಳಿದ್ರಿ, ಇಷ್ಟವರೆಗೆ ಸಿಗ್ಲಿಲ್ಲ ಸರ್, ಮೊಬೈಲ್ ಏನು ಸಿಗ್ಲಿಲ್ಲ, ಹುಡುಕಿ ಹುಡುಕಿ ಸಾಕಾಯ್ತು ಸರ್. ಹಾಗೆ ನಾನು ಹೇಳಿದೆ, ಒಮ್ಮೆ ಆನ್ಸರ್ ಮಾಡಿದ್ದೀನಲ್ವಾ, ಅದೇ ಕಂಟಿನ್ಯೂ, ಓಕೆನಾ? ಆರು ದಿನ ಇನ್ನೂ ಉಳಿದೆ, ನೀವು ಹುಡುಕಿ ಮತ್ತೆ ನೋಡೋಣ ಏನಾಗುತ್ತೆ ಅಂತ. ಅವರು ಸಾಧಾರಣ ಒಂದು ರಾತ್ರಿ ಒಂಬತ್ತು ಗಂಟೆಗೆ ಕರೆ ಮಾಡಿದ್ರು, ಸರ್ ನನ್ನ ಮೊಬೈಲ್ ಸಿಕ್ತು ಸರ್, ಬಹಳ ಖುಷಿ ಆಯ್ತು. ಅರೆ ವಾ, ಸಿಕ್ತು ತಾನೆ, ಓಕೆ. ಎಲ್ಲಿತ್ತು ಸರ್? ಅದೇ ಸರ್, ಮನೆಯ ದೇವರ ಕೋಣೆಯ ಪಕ್ಕದಲ್ಲಿ. ಓಕೆ, ಕ್ಲಿಯರ್ ಆಯ್ತು ಈಗ, ಓಕೆ, ನನ್ಗೆ ಖುಷಿ ಆಯ್ತು. ಓಕೆ, ಮತ್ತೆ ನಾನೇನು ಮಾತಾಡಲಿಲ್ಲ, ಓಕೆ, ನಾ ಏನು ಹರಕೆ ಹೇಳ್ಕೊಂಡಿದ್ದೆ ಅದನ್ನು ತೀರಿಸಿ ಅಂತ ಹೇಳಿದ್ರೆ ತುಂಬಾನೇ ಚೆನ್ನಾಗಿ ಆಯ್ತು, ಓಕೆನಾ? ಇನ್ನೊಮ್ಮೆ ಏನಾಯ್ತು, ಒಬ್ರಿಗೆ ಬಂಗಾರ ಕಳೆದೋಯ್ತು. ಬಂಗಾರ ಅಂದ್ರೆ ಅದು ಸಿಂಗಲ್ ಬಂಗಾರ ಅಲ್ಲ, ಅವ್ರ ಬಂಗಾರದ ಡಬ್ಬಿ ಇದೆಯಲ್ವಾ, ಆ ಡಬ್ಬಿನೇ ಕಳೆದೋಗಿತ್ತು. ಓಕೆ, ಅರ್ಥ ಆಯ್ತಾ ನಿಮ್ಗೆ? ಇದು ಬಂಗಾರದ ಡಬ್ಬಿನೇ ಕಳೆದೋಗಿತ್ತು. ಪಾಪ ಎಷ್ಟು ಟೆನ್ಷನ್ ಆಗ್ಬೇಡ ಅವ್ರಿಗೆ ಅಲ್ವಾ? ಆ ಮೂಮೆಂಟ್ ಅಲ್ಲಿ ಕೂಡ ಟ್ರಾವೆಲಿಂಗ್ ಮಾಡಿ, ಇದೆಲ್ಲ ಫೋನ್ ಬರೋದು ಹೆಚ್ಚು ಟ್ರಾವೆಲಿಂಗ್ ಮಾಡುವಾಗಲೇ ಬರೋದು, ಮನೆಯಲ್ಲಿ ಕೂತ್ಕೊಂಡಾಗ ಬರೋದಿಲ್ಲ ಅದು. ಓಕೆ, ಟ್ರಾವೆಲಿಂಗ್ ಮಾಡುವಾಗ ಬಂತು, ಫೋನ್ ಬಂತು, ಸರ್ ನಮ್ಮ ಬಂಗಾರದ ಡಬ್ಬಿಯೇ ಕಾಣಿಸ್ತಾ ಇಲ್ಲ ಸರ್, ಎಲ್ಲರ ಬಂಗಾರ ಅದರಲ್ಲೇ ಉಂಟು ಸರ್, ಏನ್ ಮಾಡ್ಬೇಕು ಗೊತ್ತಾಗಲಿಲ್ಲ ಸರ್. ಓಕೆ, ನಾ ಈ ತರ ಒಂಥರ ಕನ್ಫ್ಯೂಸ್ ಆಗಿ ಮಾತಾಡಿದ್ರು. ಮೊದಲೇ ಕನ್ಫ್ಯೂಸ್ ಆಗಿ ಮಾತಾಡಿದ್ದಾರೆ, ಅದು ಮತ್ತೆ ತುಂಬಾನೇ ಗಾಬರಿಯಾಗಿ ಮಾತಾಡಿದ್ದಾರೆ ಅಂದಾಗ ರಿಲೇಟೆಡ್ ಟು ರಾಹು, ರಾಹುನ ಇಂಪ್ಯಾಕ್ಟ್ ಇದೆ ಅದರಲ್ಲಿ. ಓಕೆನಾ? ಸ್ವಲ್ಪ ಡೇಂಜರ್ ಕೂಡ, ತುಂಬಾ ಸುಲಭ ಕೂಡ ಅಲ್ಲ. ಆಯ್ತಮ್ಮ, ನಾನೊಂದು ಒಂದು ನಿಮಿಷ ಬಿಟ್ಟು ಕಾಲ್ ಮಾಡ್ತೇನೆ ಅಂತ ಹೇಳಿದೆ. ಮತ್ತೆ ನಾನು ಮೊಬೈಲ್ ಟೆಕ್ನಿಕ್ ನೋಡಿದಾಗ ಆ ನಮ್ಮ ಸಮಯ ಮತ್ತೆ ನಿಮಿಷ ಏನುಂಟು ಅಂದ್ರೆ ಗಂಟೆ ಮತ್ತೆ ನಿಮಿಷ ನಂಬರ್ ಫೋರ್, ಅಂದ್ರೆ ಟೋಟಲ್ ನಂಬರ್ ಫೋರ್ ಬಂತು. ನಂಬರ್ ಫೋರ್ ಬಂದಾಗ ಅದು ಯಾವುದನ್ನು ಸೂಚಿಸ್ತದೆ? ನಂಬರ್ ಫೋರ್ ಬಂದಾಗ ಅದು ರಾಹುವನ್ನು ಸೂಚಿಸ್ತದೆ. ನಾನು ಹೇಳಿದೆ, ಅಮ್ಮ ಈಗಿಂದೀಗಲೇ ನೀವೇನು ಮಾಡಬೇಕು, ಸುಬ್ರಹ್ಮಣ್ಯನಿಗೆ ಹರಕೆ ಹೇಳ್ಕೊಳ್ಳಿ. ಓಕೆ, ಫೋನ್ ಮಾಡಿ ಹೇಳಿದೆ, ಸುಬ್ರಹ್ಮಣ್ಯನಿಗೆ ಹರಕೆ ಹೇಳ್ಕೊಳ್ಳಿ, ಆ ಇಂಥ ಒಂದು ಬಂಗಾರ ಸಿಕ್ಕಿದ್ರೆ ಇಂತಹ ಒಂದು ಪೂಜೆ ತಂದು ಕೊಡ್ತೇನೆ ಅಂತ ಹೇಳ್ಕೊಳ್ಳಿ ಒಂದು. ಎರಡನೇದಾಗಿ ನಿಮ್ಮ ಕುಟುಂಬದ ನಾಗದೇವರು ಯಾರಿದ್ದಾರೆ, ಮೇ ಬಿ ಅಲ್ಲಿ ಹೋಗಿ ಹಾಲಾಭಿಷೇಕ ಮಾಡಿ ಬನ್ನಿ, ಅಥವಾ ಒಂದು ಆ ಎಳನೀರನ್ನು ಅರ್ಪಿಸಿ ಬನ್ನಿ, ಮತ್ತೆ ಅಲ್ಲಿ ಕೂಡ ಪ್ರಾರ್ಥನೆ ಮಾಡಿ ಬನ್ನಿ, ತುಂಬಾನೇ ಚೆನ್ನಾಗಿರುತ್ತೆ. ಎಲ್ಲೋ ಒಂದ್ ಕಡೆ ನಾಗದೇವರು ಕಣ್ಣು ಬಿಟ್ರೆ, ಸುಬ್ರಹ್ಮಣ್ಯ ಕಣ್ಣು ಬಿಟ್ರೆ ನಿಮ್ಮ ಬಂಗಾರ ಏನಿದೆ ಅದು ನಾಲ್ಕು ಗಂಟೆ ನಾಲ್ಕು ದಿನದೊಳಗೆ ನಿಮ್ಗೆ ಸಿಗುತ್ತಮ್ಮ, ಚಿಂತೆ ಮಾಡಬೇಡಿ, ಓಕೆನಾ. ಪಾಪ ಬಹಳ ಸಿನ್ಸಿಯರ್ ಆಗಿ ಮಾಡಿದ್ರೆ ಅದನ್ನ. ಸಂಜೆ ನಾಲ್ಕು ಗಂಟೆ ಹೊತ್ತಿಗೆ ಕಾಲ್ ಬಂತು. ಅಂದ್ರೆ ಬೆಳಿಗ್ಗೆ ಹೇಳಿದ್ದೇನೆ, ಸಂಜೆ ನಾಲ್ಕು ಗಂಟೆ ಕಾಲ್ ಬಂತು, ಸರ್ ನಮ್ಮ ಬಂಗಾರ ಸಿಕ್ತು ಸರ್. ಎಲ್ಲಿತ್ತು ಅದು? ಆ ಡಬ್ಬ ಏನಿದೆ ಅಲ್ವಾ, ಇವರೊಂದು ಬಾಡಿಗೆ ಮನೆಯಲ್ಲಿದ್ದಾರೆ. ಆ ಡಬ್ಬ ಏನಿದೆ ಇವರ ಅಮ್ಮನ ಮನೆಯಲ್ಲಿತ್ತು ಸರ್. ಅದು ಅಮ್ಮನ ಮನೆಯಲ್ಲಿ ಇತ್ತು ಸರ್, ಡಬ್ಬದಲ್ಲಿ ಇತ್ತು. ಆ ಡಬ್ಬವನ್ನು ನಾವು ಕಬಡ್ಡಿನ ಮೇಲ್ಗಡೆ ಇಟ್ಟಿದ್ದೇವೆ, ನಮಗೆ ಗೊತ್ತೇ ಇಲ್ಲ, ಹುಡುಕಿದಾಗ ಈಗ ಸಿಕ್ತು ಸರ್, ತುಂಬಾ ಧನ್ಯವಾದ ಸರ್. ಓಕೆ, ಹಾಗಾದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ಸುಬ್ರಹ್ಮಣ್ಯ ಸ್ವಾಮಿ ಮತ್ತೆ ನಾಗದೇವರು ಅಲ್ಲಿ ಒಲ್ದು ಬಿಟ್ಟಿದ್ದಾರೆ, ತೊಂದರೆ ಇಲ್ಲ, ಅವ್ರು ಕಂಡು ಬಿಟ್ರು ಅದಕ್ಕೆ ಸಿಕ್ಕಿ ಬಿಡುದಿಲ್ಲ. ಅಂದ್ರೆ ಮತ್ತಷ್ಟು ಕನ್ಫ್ಯೂಸ್ ಆಗ್ತಾ ಇತ್ತು, ಅಥವಾ ಬೇರೆ ಏನಾದ್ರೂ ಕೂಡ ಆಗ್ಲಿಕ್ಕೆ ಸಾಧ್ಯತೆ ಅಂತೂ ಖಂಡಿತ ಇದೆ, ಓಕೆನಾ. ಅಥವಾ ಇಂಥದ್ದೆಲ್ಲ ಪರಿಸ್ಥಿತಿ ಇದ್ದೇ ಇರ್ತದೆ ಕೆಲವೊಂದು ಬಾರಿ. ಓಕೆ, ವಿಷಯ ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ನೆಕ್ಸ್ಟ್, ಒಬ್ಬ ಹುಡುಗ ಮನೆ ಬಿಟ್ಟು ಹೋಗಿದ. ಓಕೆ, ಮನೆ ಬಿಟ್ಟು ಹೋಗಿದ್ದಾನೆ, ಮನೆಯವರು ಗಾಬರಿಯಾಗಿ ಬಿಟ್ಟಿದ್ದಾರೆ, ಏನೋ ಬೈದಿದ್ದಾರೆ, ಅದಕ್ಕೆ ಮನೆ ಬಿಟ್ಟು ಹೋಗಿದ್ದಾನೆ. ಒಂದು ದಿವಸ ಕಾದು ನೋಡಿದ್ದಾರೆ, ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ, ಮಗ ಮನೆಗೆ ಬಂದಿಲ್ಲ, ಸಿಗ್ತಾನೂ ಇಲ್ಲ. ಈ ಪರಿಸ್ಥಿತಿ ಕ್ರಿಯೇಟ್ ಆಯ್ತು, ಹೆದರಿಕೆ ಆಯ್ತು. ಕರೆ ಮಾಡಿದ್ರು, ಸರ್ ನನ್ನ ಮಗ ಮನೆ ಬಿಟ್ಟು ಹೋಗಿದ್ದಾನೆ ಸರ್, ಏನೋ ಸ್ವಲ್ಪ ಮಾತಾಡಿದ್ದಕ್ಕೆ ಇನ್ ಬರ್ಬೋದಾ ಬರ್ಬೋದಾ ಸರ್, ದಯವಿಟ್ಟು ಇದ್ರ ಬಗ್ಗೆ ಹೇಳಿ ಅಂತ. ಓಕೆನಾ, ಆಯ್ತು ಹೇಳೋಣ. ಓಕೆ, ಸೊ ಅವಾಗ ಏನಾಯ್ತು, ಎಲ್ಲೊಂದ್ ಕಡೆ ಒಂದ್ ನಿಮಿಷ ಬಿಟ್ಟು ಕರೆ ಮಾಡ್ತೇನೆ ಅಂತ ಹೇಳಿ ಮೊಬೈಲ್ ಟೆಕ್ನಿಕ್ ನೋಡಿದಾಗ ನಂಬರ್ ತ್ರೀ ಬಂತು. ನಂಬರ್ ತ್ರೀ ಬಂದಾಗ ರಿಲೇಟೆಡ್ ಟು ಗುರು. ಹಾಗಾದ್ರೆ ಅವನು ಎಲ್ಲೋ ಒಂದ್ ಕಡೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಹೋಗಿದ್ದಾನಂತ ಆಯ್ತು. ಅವನಿಗೆ ಸರಿಯಾದ ಸರಿಯಾದ ರೀತಿಯಲ್ಲಿ ಮಾಹಿತಿ ಇಲ್ಲ, ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಹೋಗಿದ್ದಾನೆ ಅಂತ ಇಂಡಿಕೇಶನ್. ನಾನು ಹೇಳಿದೆ ಅವ್ರಿಗೆ, ನೀವು ಅಲ್ಲಿ ಪಕ್ಕದಲ್ಲಿ ಎಲ್ಲಾದ್ರೂ ಗುರುವಿನ ಟೆಂಪಲ್ ಇದೆ, ಯಾಕಂದ್ರೆ ನಂಬರ್ ತ್ರೀ ಬಂದು ರಿಲೇಟೆಡ್ ಟು ಗುರು. ಹಾಗಾದ್ರೆ ಗುರುವಿನ ಟೆಂಪಲ್ ಅಂದ್ರೆ ಯಾವ್ದೋ ಸಾಯಿಬಾಬಾನೂ ಆಗ್ಬೋದು, ಅಥವಾ ಯಾವ್ದಾದ್ರು ಆ ಮಂತ್ರಾಲಯ, ನಮ್ಮ ಮಂತ್ರಾಲಯದ ರಾಯರು ಆ ರಾಘವೇಂದ್ರ ಸ್ವಾಮಿ ಟೆಂಪಲ್ ಕೂಡ ಇರ್ಬೋದು. ಅಲ್ಲಿಗೆ ಹರಕೆ ಹೇಳಿಕೊಳ್ಳಿ, ಅಲ್ಲಿ ಹೋಗಿ ದೀಪ ಹಚ್ಚಿ ಬನ್ನಿ, ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ, ನಿಮ್ಮ ಮಗ ಮೂರು ಗಂಟೆ ಮೂರು ದಿನದೊಳಗೆ ಮೇ ಬಿ ಮನೆಗೆ ಬರ್ಬೋದು ಅಂತ ಹೇಳಿ. ಓಕೆನಾ, ಬಾಬಾ ಸಿನ್ಸಿಯರ್ ಆಗಿ ಮಾಡಿದ್ರು. ಮಾರನೇ ದಿನಾನೇ ಮಗ ಮನೆಗೆ ಬಂದ್ಬಿಟ್ಟ, ತೊಂದರೆ ಇಲ್ಲ. ಓಕೆನಾ. ಈಗ ಮೊನ್ನೆ ಒಂದು ಘಟನೆ ಘಟಿಸಿತು. ಅದು ಘಟನೆ ಅಂದ್ರೆ, ಒಬ್ಬರು ಮುಂಬೈಯಿಂದ ಕರೆ ಮಾಡಿದ್ರು, ಸರ್ ನನ್ನ ಇಂಥ ವ್ಯಕ್ತಿ ಹಾಸ್ಪಿಟಲ್ ಅಲ್ಲಿದ್ದಾರೆ, ಸೀರಿಯಸ್ ಕಂಡೀಷನ್ ಅಲ್ಲಿದ್ದಾರೆ, ಡಾಕ್ಟ್ರು ಕೂಡ ಏನು ಮಾಡ್ತಾ ಇಲ್ಲ, ಬಟ್ I C ಯುನಲ್ಲಿದ್ದಾರೆ. ಓಕೆ, ಕರೆ ಬಂತು. ಅವರ ಮಾತಿನಲ್ಲಿನೇ ಅದು ಡೆತ್ ಅಂತ ನಂಗೆ ಕ್ಲಿಯರ್ ಆಯ್ತು. ಓಕೆನಾ, ಅದು ಡೆತ್ ಅಂತ ಏನು ಮಾಡೋಕ್ಕಾಗಲ್ಲ. ಓಕೆನಾ. ಸೊ ಮತ್ತೆ ನಾನು ಹೇಳಿದೆ ಒಂದು ನಿಮಿಷ ಬಿಟ್ಟು ಕಾಲ್ ಮಾಡ್ತೇನೆ. ಮತ್ತೆ ಅದೇ ಅದೇ ಟೆಕ್ನಿಕ್ ನಮ್ದು. ಅದನ್ನ ಮೊಬೈಲ್ ನಂಬರ್ ನೋಡಿದಾಗ ನಂಬರ್ ಏಯ್ಟ್ ಬಂತು. ನಾನು ಹೇಳಿದೆ ನೋಡಿ, ಒಂದು ಅವರು I C ಯುನಲ್ಲಿ ಇದ್ದಾರಲ್ವಾ, ಮೇ ಬಿ ಅವರು ಡೆತ್ ಆಗಿರ್ಬೇಕು, ಆ ಡಾಕ್ಟ್ರ್ ಏನೋ ಅದಕ್ಕೆ ಕೃತಕ ಉಸಿರಾಟ ಕೊಟ್ಟು ಅವರನ್ನ ಏನೋ ಸ್ವಲ್ಪ ಇಟ್ಟಿರ್ಬೇಕಷ್ಟೇ, ಇಲ್ಲಾಂದ್ರೆ ಅವ್ರು ಇಲ್ಲ. ಆದ್ರೂ ನೀವು ಇಂತಿಂತ ಪರಿಹಾರ ಮಾಡಿ ಮತ್ತೆ ಏನಾಗುತ್ತೋ ನೋಡೋಣ. ಓಕೆನಾ. ನಾನು ಹೇಳಿದ ಒಂದು ದಿನ ಬಿಟ್ಟು ಅವ್ರು ತೀರ್ಕೊಂಡ್ಬಿಟ್ರು ಅಲ್ವಾ, ಯಾಕಂದ್ರೆ ಆಲ್ರೆಡಿ ಮೆಸೇಜ್ ಬಂದಿದೆ ಡೆತ್ ಆಗಿದೆ ಅಂತ, ಅದು ಏನು ಮಾಡೋ ಹಾಗಿಲ್ಲ. ಸೊ ಈ ಪರಿಸ್ಥಿತಿ ಕೂಡ ಕೆಲವೊಂದು ಬಾರಿ ನಿರ್ಮಾಣ ಆಗಿರ್ತದೆ. ಓಕೆ, ನಂಗೆ ಗೊತ್ತಾಯ್ತು. ಇನ್ನೊಂದು ಬಾರಿ ಏನಾಯ್ತು, ಒಂದಷ್ಟು ಜನ ಕೆಲಸ ಮಾಡ್ತಾ ಇದ್ರು, ಮೇ ಬಿ ಬಿಲ್ಡಿಂಗ್ ಕೆಲಸ.
ಒಬ್ಬರ ಬಂಗಾರ ಕಳುವಾಯ್ತು. ಬಂಗಾರ ಕಳುವಾಯ್ತು ಅಂದ್ರೆ ಅವರ ಚಿನ್ನದ ಚೈನ್ ಏನುಂಟು ಅದು ಕಳೆದೋಯ್ತು. ಮೇ ಬಿ ಇವರೆಲ್ಲೋ ತೆಗೆದಿಟ್ಟಿರ್ಬೇಕು, ಅಲ್ಲಿಂದ ಯಾರೋ ತಗೊಂಡು ಹೋಗಿರ್ತಾರೆ. ನಂಗೆ ಕರೆ ಬಂತು, ಸರ್ ನನ್ನ ಬಂಗಾರದ ಚೈನ್ ಕಳೆದೋಗಿದೆ ಸರ್, ಎಲ್ಲ ಹತ್ರ ಕೇಳಿದೆ ಸರ್, ಯಾರು ಕೂಡ ಕೊಡ್ತಾ ಇಲ್ಲ ಅಥವಾ ಯಾರಿಗೂ ಕೂಡ ಗೊತ್ತಿಲ್ಲ ಅಂತ ಹೇಳ್ತಾರೆ, ಆ ತುಂಬಾ ವ್ಯಾಲ್ಯೂಯೇಬಲ್ ಸರ್, ದಯವಿಟ್ಟು ಏನಾದ್ರು ಪರಿಹಾರ ಇದ್ರೆ ಹೇಳಿ ಸರ್, ದಯವಿಟ್ಟು ಹೇಳಿ ಸರ್. ಆಯ್ತು, ಓಕೆ, ನಾನು ತುಂಬಾ ದೀನರಾಗಿ ಕೇಳ್ಕೊಂಡ್ರು. ಏನ್ ಮಾಡೋಣ ಈಗ ನಾನು, ಆಯ್ತು ಒಂದ್ ನಿಮಿಷ ಬಿಟ್ಟು ಕಾಲ್ ಮಾಡ್ತೇನೆ. ಮೊಬೈಲ್ ಟೆಕ್ನಿಕ್ ನೋಡಿದಾಗ ನಂಬರ್ ಏಯ್ಟ್ ಬಂತು. ಅಲ್ಲಿ ಕೂಡ ನಂಬರ್ ಏಯ್ಟ್ ಬಂದಾಗ ಏನಾಯ್ತು, ಒಂದು ಕಷ್ಟ ಅಂತ ಬಂತು. ಮತ್ತೊಂದು ಇಂಡಿಕೇಶನ್ ಏನ್ ಬಂತು, ಕೆಲಸ ಮಾಡ್ತಾ ಇದ್ದಾರಲ್ವಾ, ಕೆಲಸದವ್ರು ಇರ್ತಾರ, ಕೆಲಸದವರು ಅಂತ ಬಂತು. ಹಾಗಾದ್ರೆ ನಿಮ್ಮ ಕೆಲಸದವ್ರು ಯಾರೋ ತೆಗ್ದಿದ್ದಾರೆ ಸರ್ ಅದನ್ನ, ನೀವೇನ್ ಮಾಡಿ, ನಂಬರ್ ಏಯ್ಟ್ ಬಂದಿದೆ ರಿಲೇಟೆಡ್ ಟು ಶನಿ, ನೀವೇನ್ ಮಾಡಿ ಉಡುಪಿಯಲ್ಲಿ, ಉಡುಪಿ ಬನ್ನಂಜೆಯಲ್ಲಿ ಶನಿದೇವರ ಒಂದು ಟೆಂಪಲ್ ಇದೆ, ಓಕೆ, ದೊಡ್ಡ ಶನಿದೇವರು, ಏಳೆಂಟು ಅಡಿ ಮೂರ್ತಿ ಇದೆ, ತುಂಬಾ ಚೆನ್ನಾಗಿದೆ. ಅಲ್ಲಿ ಹೋಗಿ ಎಳ್ಳೆಣ್ಣೆಯನ್ನ ಹಾಕಿ ಒಂದು ಪೂಜೆ ಮಾಡಿಸ್ಕೊಂಡು ಬನ್ನಿ, ಮತ್ತೆ ಪ್ರಾರ್ಥನೆ ಮಾಡಿ, ಹರಕೆ ಕೂಡ ಹೇಳಿಕೊಳ್ಳಿ. ಎಂಟು ಗಂಟೆ ಎಂಟು ದಿನ ಇಷ್ಟು ಸಮಯ ಕಾಲಾವಕಾಶ ಇದೆ. ಸೊ ಅಷ್ಟರಲ್ಲಿ ನಿಮ್ಮ ಬಂಗಾರ ಸಿಗುವ ಸಾಧ್ಯತೆಗಳು ತೀರಾ ಜಾಸ್ತಿ. ಅವ್ರಿಗೆ ಮಾರನೇ ದಿನಾನೇ ಯಾರೋ ತಂದು ಬಂಗಾರ ಕೊಟ್ಟು ಬಿಟ್ರು, ನಿಮ್ಮ ಬಂಗಾರ ಇಲ್ಲಿತ್ತು ತಗೊಳ್ಳಿ ಅಂತ, ಅಲ್ಲಿಗೆ ಫಿನಿಶ್. ಓಕೆನಾ, ಆಯ್ತದು. ಓಕೆ, ಆನಂತರ ಏನಾಯ್ತು, ಈಗ ಇದೆಲ್ಲ ಒಂದು ಘಟನೆಗಳು ಘಟಿಸಿರುವಂಥದ್ದು. ನಾನೊಂದು ಪಕ್ಕನೆ ನೆನಪಿಗೆ ಬರ್ತಾ ಉಂಟು, ಅದನ್ನು ಹೇಳ್ತಾ ಇದ್ದೇನೆ ನಿಮಗೆ. ಈಗ ಕೊನೆಯದಾಗಿ ಒಂದೆರಡು ಘಟನೆಗಳನ್ನ ಹೇಳಿ ಇದನ್ನು ಮುಗಿಸಿಬಿಡ್ತೇನೆ, ತೊಂದರೆ ಇಲ್ಲ, ಆ ಇಂಟ್ರೆಸ್ಟಿಂಗ್ ಇರ್ತದೆ. ಓಕೆನಾ, ಯಾಕಂದ್ರೆ ನಿಮ್ಗೆ ಏನಾದ್ರು ನಮ್ಮ ಒಂದು ವಾಸ್ತು ಕ್ಲಾ ಸಾರಿ ಜ್ಯೋತಿಷ ಕ್ಲಾಸ್ಗೆ ಸೇರ್ಬೇಕಾದ್ರೆ ಅಥವಾ ಇದನ್ನೆಲ್ಲ ನೀವು ಕಂಡುಕೊಂಡಾಗ ನಿಮ್ಗೂ ಒಂದು ಆಸಕ್ತಿ ಆಗುತ್ತೆ, ಬಂದು ಸೇರ್ಕೊಂಡ್ರೆ ನಮ್ಗೆ ಒಳ್ಳೆ ರಿಸಲ್ಟ್ ಬರ್ಬೋದು ಅಂತ. ಒಂದು ಎರಡು ಮೂರು ವಾರದ ಮುಂಚೆ ನನಗೆ ಉಡುಪಿಯಿಂದ ಒಂದು ಕರೆ ಬಂತು, ಉಡುಪಿಯಿಂದ ಹತ್ತಿರದ. ಸರ್, ನನ್ನ ಅತ್ತೆಗೆ ತುಂಬಾ ತೊಂದರೆ ಆಗಿದೆ, ಹಾಸ್ಪಿಟಲಲ್ಲಿದ್ದಾರೆ, I C ಯುನಲ್ಲಿದ್ದಾರೆ, ಡಾಕ್ಟ್ರು ಕೈ ಬಿಟ್ಟು ಬಿಟ್ಟಿದ್ದಾರೆ, ಡಾಕ್ಟ್ರು ಕೂಡ ಏನು ಹೇಳ್ತಾನೆ ಇಲ್ಲ, ಗ್ಯಾರಂಟಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ತುಂಬಾ ಹೆದರಿಕೆ ಆಗ್ತಾ ಉಂಟು ಸರ್. ಇದು ರಾತ್ರಿ ಹೊತ್ತು ಕಾಲ್ ಬಂದದ್ದು, ತುಂಬಾ ಹೆದರಿಕೆ ಆಗ್ತಾ ಉಂಟು ಸರ್, ದಯವಿಟ್ಟು ಏನಾದರೂ ಪರಿಹಾರ ಇದ್ರೆ ಹೇಳಿ ಸರ್. ಆಯ್ತಮ್ಮ, ಹೇಳ್ತೀನಿ ನಾನು, ತೊಂದರೆ ಇಲ್ಲ, ಓಕೆನಾ. ನಾನು ಆ ಮೂಮೆಂಟಲ್ಲಿ ಊಟಕ್ಕೆ ಕೂತಿದ್ದೆ. ಊಟಕ್ಕೆ ಕೂತಾಗ ಅಲ್ಲಿ ಏನು ಟೆಕ್ನಿಕ್ ಬೇಕಾಗಿಲ್ಲ. ಊಟಕ್ಕೆ ಕೂತಿದ್ದೇನೆ ಅಂದಾಗ related to Chandra, food related to Chandra, Chandra ಬಂದ್ಬಿಟ್ಟೆ ಈಗ ಗೊತ್ತಾಯ್ತು ಈಗ, ಓಕೆ, ಚಂದ್ರನಿಗೆ ಪರಿಹಾರ ಹೇಳ್ಬೇಕಂತ ಗೊತ್ತಾಯ್ತು. ಆನಂತರ ನಾನು ಊಟ ಮಾಡೋ ಟೇಬಲ್ನ ಕೆಳಗಡೆ ಒಂದು ಗೊಂಬೆ ಬಿದ್ದಿತ್ತು. ಅಷ್ಟರವರೆಗೆ ಗೊಂಬೆ ಎಲ್ಲಿತ್ತು ಏನೋ ಗೊತ್ತಿಲ್ಲ, ಆ ಮೂಮೆಂಟ್ ಅಲ್ಲಿ ಬಿದ್ದಿತ್ತು. ನಾನು ಹೇಳಿದೆ, ನಾನು ಅವ್ರಿಗೆ ಫೋನ್ ಮಾಡಿ ಕೇಳಿದೆ, ನಿಮ್ಮ ಅತ್ತೆ ಯಾವತ್ತ ಬಿದ್ದಿದ್ದಾರ ಕೆಳಗಡೆ ಅಂತ. ಹೌದು ಸರ್, ಬಿದ್ದಿದ್ದಾರೆ. ಬಿದ್ದ ನಂತರ ಅವ್ರಿಗೆ ಸಮಸ್ಯೆ ಆಯ್ತು, ಮತ್ತೆ ಒಮ್ಮೆ ಗುಣ ಕೂಡ ಆಯ್ತು, ಎಲ್ಲ ಸರಿ, ಈಗ ಮತ್ತೆ ಪ್ರಾಬ್ಲಮ್ ಆಗಿದೆ, ಅದು ಬಿದ್ದಿರೋದ್ರಿಂದ ಆಗಿರುವುದು ಅಂತ ಹೇಳಿದ್ರು ಅವ್ರು. ಓಕೆನಾ, ರೈಟ್. ಹಾಗಾದ್ರೆ ನೀವೇನ್ ಮಾಡಿ, ನೀವೇನು ಹೆದರಬೇಡಿ, ಚಂದ್ರ ಬಂದಿದ್ದಾನಲ್ವಾ, ಚಂದ್ರ ಅಂದ್ರೆ ಈಶ್ವರನ ಟೆಂಪಲ್, ಈಶ್ವರ ಅಲ್ವಾ, ಎಲ್ಲಾದ್ರೂ ಈಶ್ವರನ ಟೆಂಪಲ್, ಶಿವನ ಟೆಂಪಲ್ಗೆ ಹೋಗಿ ಅಲ್ಲಿ ಅಭಿಷೇಕ ಮಾಡಿಸಿ, ಹಾಲಿನಿಂದ ಅಭಿಷೇಕ ಮಾಡಿಸಿ, ಆ ಹಾಲಿನ ಅಂದ್ರೆ ಹಾಲು ಅಭಿಷೇಕ ಮಾಡಿಸಿ ಬರುತ್ತಲ್ವ ತೀರ್ಥ, ಅದನ್ನ ತೀರ್ಥದ ತರ ತಂದು ತಂದಿಟ್ಕೊಳ್ಳಿ. ತಂದಿಟ್ಕೊಂಡು ನಿಮ್ಮ ಅತ್ತೆ ಯಾರಿದ್ದಾರೆ ಅವ್ರಿಗೆ ಸ್ವಲ್ಪ ಸ್ವಲ್ಪ ಕುಡಿಸಿ, ಯಾವುದೇ ಒಂದು ರೂಪದಲ್ಲಿ ಕುಡಿಸಿ, ನಂಗೆ ಗೊತ್ತಿಲ್ಲ, ಕುಡಿಸ್ಲೇಬೇಕು ನೀವು. ಇದು ಮಾಡಿದ ನಂತರ ಮೇ ಬಿ ಅವ್ರಿಗೆ ಈಶ್ವರ ದೇವರು ಕಣ್ಣು ಬಿಟ್ರೆ, ಶಿವ ಕಣ್ಣು ಬಿಟ್ರೆ ಖಂಡಿತ ಅವ್ರಿಗೆ ರಿಕವರಿ ಆಗ್ಬೋದು ಅಂತ ಹೇಳಿದೆ. ಓಕೆ, ನಾನು ಪಾಪ ಸಿನ್ಸಿಯರ್ ಆಗಿ ಅದನ್ನ ಮಾಡಿದ್ರು. ಒಂದು ವಾರ ಬಿಟ್ಟು ಕರೆ ಬಂತು ನನಗೆ, ಸರ್ ನೀವು ಹೇಳಿದೆಲ್ಲ ಟೆಕ್ನಿಕ್ ಫಾಲೋ ಮಾಡಿದೆ, ಅತ್ತೆ ಈಗ ಆಲ್ಮೋಸ್ಟ್ ರಿಕವರಿ ಆಗ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದ್ದಾರೆ. ಸೊ ಇದಕ್ಕಿಂತ ದೊಡ್ಡ ರಿಸಲ್ಟ್ ಏನ್ ಬೇಕು? ನನಗೆ ಬಹಳ ಖುಷಿ ಆಯ್ತು. ಆಯ್ತು, ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ. ಓಕೆನಾ? ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಇದು ನನಗೆ ನಿಮ್ಗೆಲ್ಲ ನಿಮ್ ಜೊತೆ ಶೇರ್ ಮಾಡ್ಲಿಕ್ಕೆ ಒಂದು ಪಕ್ಕನೆ ನೆನಪಿಗೆ ಬಂದದನ್ನು ನಿಮ್ ಜೊತೆ ಶೇರ್ ಮಾಡಿದ್ದೇನೆ. ಇದು ಬಿಟ್ಟು ಬೇರೆ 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 ರೀತಿಯ ಆ ಒಂದು ಆ ಏನು ಘಟನೆಗಳಿವೆ. ಅದರ ಜೊತೆಗೆ ನಮ್ಮ ಯಾರೆಲ್ಲ ಸ್ಟೂಡೆಂಟ್ಸ್ ಇದ್ದಾರೆ ಅಥವಾ ನಮ್ಮ ಜೊತೆ ಕಲ್ತವ್ರು, ಅವರು ಕೂಡ ತುಂಬಾ ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿ I C ಯುನಲ್ಲಿ ಇದ್ದವರನ್ನ ಈ ವಿಷ ತೆಗೆದುಕೊಂಡು I C ಯುನಲ್ಲಿ ಇದ್ರು ಆ ಡಾಕ್ಟರ್ ಕೈ ಬಿಟ್ಟಿದ್ದಾರೆ, ಆದ್ರೂ ಕೂಡ ಅಂಥವರನ್ನು ಕೂಡ ಕೆಲವು ಪರಿಹಾರದಿಂದ ಬಚಾವ್ ಮಾಡಿ ತಂದದ್ದುಂಟು. ಓಕೆನಾ? ರೈಟ್. ಇದ್ರಲ್ಲಿ ನಮ್ಮ ದೊಡ್ಡ ಸಿಗಲ್ಲ, ಅಲ್ಲ ಅವನ ಲೀಲೆ, ಅದು ವಿಷಯ ಬೇರೆ. ಬಟ್ ಆ ಸಂ ಸಂದರ್ಭದಲ್ಲಿ ಅವ್ರು ಮಾಡ್ತಾರಲ್ವಾ, ಮಾಡಿದಾಗ ಅದು ಕೆಲಸ ಮಾಡ್ಲೇಬೇಕಂತ. ಓಕೆನಾ? ಸೊ ಇದು ವಿಶೇಷವಾಗಿ ನಿಮ್ ಜೊತೆ ಹಂಚ್ಕೊಳ್ಬೇಕಂತ ಅನಿಸ್ತು ನನಗೆ, ಅದಕ್ಕೋಸ್ಕರ ಹಂಚಿಕೊಂಡಿದ್ದೇನೆ. ನಾನು ಹೇಳುವ ವಿಚಾರ ಏನಂದ್ರೆ, ಪ್ರತಿಯೊಂದಕ್ಕೂ ಕೂಡ ಆ ಪರಮಾತ್ಮ, ಆ ಪ್ರಕೃತಿಯಿಂದ ಒಂದು ಪರಿಹಾರ ಇದೆ ಅಲ್ವಾ? ಅದನ್ನ ಬಹಳ ಸಿನ್ಸಿಯರ್ ಆಗಿ ನಾವು ಮಾಡ್ಕೊಳ್ಬೇಕಾಗುತ್ತೆ. ಇನ್ನೊಂದು ವಿಚಾರ ನೆನ್ಪಿಟ್ಕೊಳ್ಬೇಕು, ಏನ್ ಗೊತ್ತಾ? ಈಗ ಇಷ್ಟೆಲ್ಲ ಕೇಳಿದ ನಂತರ ನಿಮ್ಗೀಗ ಒಂದು ಮನಸ್ಸು ಬರುತ್ತೆ, ನನ್ನ ಜೊತೆ ಮಾತಾಡೋಣ ಅಥವಾ ಪರಿಹಾರ ಕೇಳೋಣ ಅಂತ. ಅರ್ಥ ಮಾಡ್ಕೊಳ್ಳಿ, ಇದನ್ನ ಕೇಳ್ಕೊಂಡಿದ್ದು ಎಮರ್ಜೆನ್ಸಿಗೆ ಮಾತ್ರ ಈ ಟೆಕ್ನಿಕ್ ಅನ್ನ ನಾವು ಯೂಸ್ ಮಾಡ್ತೇವೆ ಹೊರತು ನಿಮ್ಮ ಭವಿಷ್ಯ ಹೇಳಲಿಕ್ಕೆ ಅಲ್ಲ. ಇನ್ನು ಕಾಲ್ ಮಾಡಿ ನನ್ನ ಭವಿಷ್ಯ ಹೇಳಿ ಅಥವಾ ನನಗೆ ಈ ತರ ಆಗಿದೆ ಹೇಳಿ, ನಾನು ತುಂಬಾ ಕಷ್ಟ ಪಡ್ತಾ ಇದ್ದೇನೆ ಹೇಳಿ, ಅದಕ್ಕೆಲ್ಲ ನಾನು ಹೇಳೋಕೆ ರೆಡಿನೇ ಇಲ್ಲ. ನನ್ನ ಫೀಸ್ ಕೊಡ್ಬೇಕಾಗುತ್ತೆ, ಫೀಸ್ ಕೊಟ್ಟ ನಂತರ ಅದರ ಬಗ್ಗೆ ಮಾತಾಡ್ತೇನೆ. ಇದೆಲ್ಲ ಎಮರ್ಜೆನ್ಸಿಯಲ್ಲಿ, ಎಮರ್ಜೆನ್ಸಿ ಅಂದ್ರೆ ಯಾರೋ ಹಾಸ್ಪಿಟಲ್ ತುಂಬಾ ಎಮರ್ಜೆನ್ಸಿಯಲ್ಲಿ ಇದ್ದಾರೆ, ತೊಂದರೆಯಲ್ಲಿದ್ದಾರೆ, ನಿಮ್ಗೆ ದಾರಿನೇ ಕಂಡು ಬರ್ತಾ ಇಲ್ಲ, ಆ ಸಮಯದಲ್ಲಿ ನೀವು ಕರೆ ಮಾಡಿ ಅಥವಾ ನನಗೆ ವಾಯ್ಸ್ ಮೆಸೇಜ್ ಕಳಿಸ್ಕೊಡಿ, ಹಂಡ್ರೆಡ್ ಪರ್ಸೆಂಟ್ ನಾನು ಆನ್ಸರ್ ಮಾಡ್ತೇನೆ. ಮೇ ಬಿ ಅದು ಫಾಲೋ ಮಾಡಿದಾಗ ಆಗ್ಬೋದು, ಆಗದೆ ಕೂಡ ಇರ್ಬೋದು. ಓಕೆನಾ? ಈಗ ಆಗದೆ ಇರುವುದು ಯಾವಾಗ? ಫಾಲೋ ಮಾಡದೇ ಇದ್ದಾಗ. ಓಕೆನಾ? ಇನ್ನೊಂದು ಘಟನೆ ಹೇಳ್ಕೊಡ್ತೇನೆ, ಇತ್ತೀಚೆಗೆ ನಡೆದಿರುವಂಥದ್ದು, ಒಂದು ಎರಡು ಮೂರು ವಾರ ಆಯ್ತು ಅಷ್ಟೇ. ಅದು ಏನಂದ್ರೆ, ಒಬ್ಬ ಹುಡುಗ, ಅವನಿಗೆ ಆಕ್ಸಿಡೆಂಟ್ ಆಯ್ತು. ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲ್ ಅಲ್ಲಿ ಇದ್ದಾನೆ. ಹಾಸ್ಪಿಟಲ್ ಇದ್ಕೊಂಡು ಅವನು ಅನ್ಕಾನ್ಸಿಯಸ್ ಆಗ್ಬಿಟ್ಟ. ಅನ್ಕಾನ್ಸಿಯಸ್ ಆದಾಗ ಏನಾಯ್ತು, ಇವ್ರಿಗೆ ತುಂಬಾನೇ ಇದಾಯ್ತು, ಇರಿಟೇಷನ್ ಆಯ್ತು. ಅನ್ಕಾನ್ಸಿಯಸ್ ಅನ್ಕಾನ್ಸಿಯಸ್ ಆಗಿದ್ದಾನೆ ಅಂದ್ರೆ ಕಾನ್ಸಿಯಸ್ನೆಸ್ಗೆ ಬರ್ಬೇಕಾತ, ಸ್ಮೃತಿ ಬರ್ಬೇಕಾ ಅವನಿಗೆ? ಬಂದಿಲ್ಲ ಅಂದ್ರೆ ಮತ್ತೆ ಸಮಸ್ಯೆ ಅಲ್ವಾ? ಡಾಕ್ಟರ್ನು ಟ್ರೀಟ್ ಮಾಡ್ತಾ ಇದ್ದಾರೆ, ಬಟ್ ಸ್ಮೃತಿ ಬರ್ತಾ ಇಲ್ಲ. ಅದಕ್ಕೋಸ್ಕರ ನಂಗೆ ಕರೆ ಮಾಡಿದ್ರು. ಕರೆ ಮಾಡಿ ಬೇರೆಯವ್ರ ಹತ್ರ ಕರೆ ಮಾಡಿ ಕೇಳಿಸಿದ್ರು. ಅದಕ್ಕೆ ನಾನು ಹೇಳಿದೆ ಅವ್ರಿಗೆ, ನನ್ಗೆ ಆ ಮೂಮೆಂಟ್ ಅಲ್ಲಿ ಬಂದಂತ ಪ್ಲಾನೆಟ್ಸ್ ಬಂದು ಆ ಬುಧ, ಮೊಬೈಲ್ ಟೆಕ್ನಿಕ್. ನಾನು ಹೇಳಿದೆ ಅವ್ರಿಗೆ, ತಿರುಪತಿಗೆ ಹರಕೆ ಹೇಳ್ಕೊಳ್ಳುವುದು, ಒಂದು ತಿರುಪತಿಗೆ ಹರಕೆ ಹೇಳ್ಕೊಳ್ಳಿ ಮಗನ ಹೆಸರಿನಲ್ಲಿ. ಆ ನಂತರ ಹೆಸರು ಕಾಳು ಇದೆಯಲ್ಲ, ಹೆಸರು ಕಾಳು ಇಟ್ಕೊಂಡು ಮಗನ ಫೋಟೋಗೆ ನಿವಾಳಿಸಿ ತೆಗೆದು ಹೊರಗೆ ಹಾಕಿ ಅಂತ ಹೇಳಿದೆ. ಪಾಪ ಸಿನ್ಸಿಯರ್ ಆಗಿ ಮಾಡಿದ್ರು. ಅವ್ರಿಗೆ ಸಮಯ ಕೊಟ್ಟಿದ್ದೆ ನಾನು, ಒಂದು ಐದು ದಿನ, ಐದು ದಿನ ಸಮಯ ಕೊಟ್ಟಿದ್ದೆ, ಐದು ಗಂಟೆ ಮತ್ತೆ ಐದು ದಿನ. ಅದರಲ್ಲಿ ಎರಡು ಮೂರು ದಿನದಲ್ಲಿ ಕಾನ್ಸಿಯಸ್ ಬಂತು ಅವನಿಗೆ, ಆ ಅವನಿಗೆ ಇದು ಬಂತು, ಪ್ರಜ್ಞೆ ಬಂತು. ಪ್ರಜ್ಞೆ ಬಂದು ಈಗ ರಿಕವರಿ ಆಗ್ತಾ ಇದ್ದಾನೆ, ತೊಂದರೆ ಇಲ್ಲ. ಓಕೆನಾ? ಸೊ ಇದನ್ನ ಯಾಕೆ ಹಂಚಿಕೊಂಡೆ, ಯಾಕಂದ್ರೆ ಪ್ರಕೃತಿ ಮತ್ತೆ ಪರಮಾತ್ಮ ನಮ್ಗೆ ಯಾವುದೋ ಒಂದು ರೂಪದಲ್ಲಿ ಪರಿಹಾರವನ್ನು ಕೊಡ್ಲಿಕ್ಕೆ ರೆಡಿಯಾಗಿ ಇರ್ತಾರೆ. ಬಟ್ ಅದನ್ನ ಬಹಳ ಸಿನ್ಸಿಯರ್ ಆಗಿ ಫಾಲೋ ಮಾಡ್ಬೇಕು. ತುಂಬಾ ಜನ ಏನ್ ಮಾಡ್ತಾರೆ ಗೊತ್ತಾ, ಯಾಕೆ ನಿಮ್ಗೆ ಪರಿಹಾರ ಸಿಗುವುದಿಲ್ಲ, ಅದಕ್ಕೊಂದು ಕಾರಣ ಇದೆ. ಏನ್ ಗೊತ್ತಾ, ಈಗ ನೀವು ಟೋಟಲಿ ತೊಂದರೆಗೊಳಗಾದಾಗ ನೀವೊಂದು ಇಪ್ಪತ್ತೈದು ಜ್ಯೋತಿಷಿಗಳಿಗೆ ಕಾಲ್ ಮಾಡ್ತೀರಾ, ಅವ್ರ ಹತ್ರ ಒಂದು ಕೇಳ್ತೀರಾ, ಇವ್ರ ಹತ್ರ ಒಂದು ಕೇಳ್ತೀರಾ, ಮತ್ತೊಬ್ರು ಒಂದು ಹೇಳ್ತಾರೆ, ಇನ್ನೊಬ್ರು ಒಂದು ಹೇಳ್ತಾರೆ.
ಸೊ ಈ ತರ ಮಾಡಿದಾಗ ಏನಾಗುತ್ತೆ, ನಿಮ್ಗೆ ಪ್ರಾಬ್ಲಮ್ ಸಾಲ್ವ್ ಆಗುವುದು ಇಲ್ಲ, ಪರಿಹಾರ ಸಿಗುವುದು ಕೂಡ ಇಲ್ಲ, ಟೋಟಲಿ ನೀವೇ ಕನ್ಫ್ಯೂಸ್ ಆಗ್ಬಿಡ್ತೀರಾ, ನಿಮ್ಗೆ ಏನ್ ಮಾಡ್ಬೇಕಂತ ಕೂಡ ಗೊತ್ತಾಗಲ್ಲ. ಅದಕ್ಕೋಸ್ಕರ ಯಾರಾದ್ರೂ ನಂಬಿಕೆ ಇರುವಂತ ಒಬ್ಬನೇ ಒಬ್ಬ ಜ್ಯೋತಿಷಿಗೆ ಕರೆ ಮಾಡಿ ಅವ್ರ ಹತ್ರ ಪರಿಹಾರಗಳನ್ನ ಪಡ್ಕೊಂಡಾಗ ಅವಾಗ ಅದು ಕೆಲಸ ಮಾಡುತ್ತೆ ನಿಮ್ಗೆ. ಸೊ ಈ ಟೆಕ್ನಿಕ್ ಅನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ನಮ್ ನೋಡಿ, ಆ ಮೂಮೆಂಟ್ ಅಲ್ಲಿ ನಮ್ಗೆ ಹೆದರಿಕೊಂಡಿರ್ತೇವೆ, ಯಾರು ಧೈರ್ಯ ಕೊಡ್ತಾರೆ, ಅದಕ್ಕೋಸ್ಕರ ನಾವು ಬೇರೆ ಬೇರೆಯವ್ರ ಕರೆ ಅಂತೂ ಮಾಡ್ತೇವೆ, ನಾನು ಇಲ್ಲ ಅಂತ ಹೇಳಲ್ಲ, ಓಕೆನಾ? ಬಟ್ ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ನೀವು ಅವ್ರು ಹೇಳು ಒಂದು ಹೇಳ್ತಾರೆ, ಇವ್ರೊಂದು ಹೇಳ್ತಾರೆ, ಮತ್ತೊಬ್ರು ಒಂದು ಹೇಳ್ತಾರೆ, ಯಾರನ್ನ ಫಾಲೋ ಮಾಡ್ತೀರಾ, ಯಾವ ಯಾವ ರೀತಿಯಲ್ಲಿ ನೀವು ಪರಿಹಾರ ಮಾಡ್ತೀರಾ, ಟೋಟಲ್ ಕನ್ಫ್ಯೂಸ್ ಆಗ್ಬಿಟ್ರಿ ಈಗ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಯಾರಾದ್ರೂ ಒಬ್ಬರನ್ನ ಫಾಲೋ ಮಾಡಿ. ಒಬ್ಬರನ್ನ ಫಾಲೋ ಮಾಡಿದಾಗ ಮೇ ಬಿ ಅಲ್ವಾ, ಮೇ ಬಿ ಏನಾಗ್ಬೋದು, ನಿಮ್ಗೆ ಒಳ್ಳೆ ರಿಸಲ್ಟ್ ಬರ್ಬೋದು, ಅಥವಾ ನಿಮ್ಮ ಸಮಸ್ಯೆಯಿಂದ ನೀವು ಮುಕ್ತರಾಗಿ ಬರ್ಬೋದು. ಎಮರ್ಜೆನ್ಸಿಗೆ ಮಾತ್ರ ಇದನ್ನ ಹೇಳ್ತಾ ಇದ್ದೇನೆ, ಪ್ರಿಡಿಕ್ಷನ್ಗಂತೂ ಖಂಡಿತ ಅಲ್ಲ, ಓಕೆನಾ? ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರೆ ತುಂಬಾನೇ ಫೇವರೇಬಲ್ ಆಗುತ್ತೆ. ಆನಂತರ ಈ ಟೆಕ್ನಿಕ್ ಅನ್ನ ನೀವು ಫಾಲೋ ಮಾಡೋ ಖಂಡಿತ ನೀವು ಫಾಲೋ ಮಾಡಿ ನೋಡ್ಬೋದು. ನಾನೀಗ ಏನು ಹೇಳಿಕೊಟ್ಟೆ ಹಾಗೆ ಫಾಲೋ ಮಾಡಿ ನೋಡ್ಬೋದು, ಏನು ತೊಂದರೆ ಇಲ್ಲ. ಬಟ್ ನಮ್ಮ ಕ್ಲಾಸ್ಗೆ ಸೇರ್ಕೊಂಡಾಗ ಅದಕ್ಕೆ ಬೇಕಾದಂತೆ ಮಂತ್ರ ಮತ್ತೆ ಅದಕ್ಕೆ ಬೇಕಾದಂತ ಸಾಧನೆ ಇದೆ, ಅದನ್ನು ಹೇಳಿಕೊಡ್ತೇವೆ. ಮತ್ತೆ ಬೇರೆ ಬೇರೆ ಪ್ರಿಡಿಕ್ಷನ್ ಟೆಕ್ನಿಕ್ ಅನ್ನ ಹೇಳಿಕೊಡ್ತೇವೆ ನಿಮ್ಗೆ. ಅದು ತುಂಬಾ ಚೆನ್ನಾಗಿ ನಿಮ್ಗೆ ಕೆಲಸ ಅಂತೂ ಮಾಡಿ ಮಾಡ್ತದೆ, ನೀವು ಹೆದರುವಂತ ಅವಶ್ಯಕತೆಗಳು ಖಂಡಿತ ಇಲ್ಲ, ಓಕೆನಾ? ಹಾಗಾದ್ರೆ ಯಾರಿಗೆಲ್ಲ ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕು ಕ್ಲಾಸ್ಗೆ ಜಾಯ್ನ್ ಆಗಬೇಕು, ದಯವಿಟ್ಟು ಅವರೆಲ್ಲ ಬಂದು ಜಾಯ್ನ್ ಆಗಿ ಅಂತ ಹೇಳ್ತೇನೆ. ನಂಬರ್ ಕೊಟ್ಟಿರ್ತೇನೆ, ನಂಬರಿಗೆ ಕರೆ ಮಾಡಿ ನಿಮ್ಮ ಸೀಟನ್ನು ಕಾಯ್ದಿರಿಸುವಂತ ಕೆಲಸ ಮಾಡಿ. ಈಗೇನ್ ಮಾಡೋಣ, ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ, ಬಹಳ ಬಹಳ ಫೇವರೇಬಲ್ ಆಗುತ್ತೆ. ಮತ್ತೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.